Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾನೇ ಚೆನ್ನಾಗಿದ್ದೀರಾ ಅಂತೇಳಿ. ಫ್ರೆಂಡ್ಸ್, ನಾನು ನಿನ್ನೆ ಇಂದಿನ ಒಂದು ವ್ಲಾಗಲ್ಲಿ ಡೈಲಿ ವ್ಲಾಗ್ ಮಾಡೋದು ಸರಿನಾ ತಪ್ಪ ಅಥವಾ ನನ್ನ ಒಂದು ಖುಷಿಗೆ ಬೆಲೆ ಇಲ್ವಾ ಅಂತ ನಾನು ನಿಮ್ಮ ಒಂದು ಕ್ವಶನ್ ಕೇಳಿದೆ. ನೀವು ಯಾರು ಕೂಡ ಕಮೆಂಟ್ ಹಾಕಿಲ್ಲ, ದಯವಿಟ್ಟು ಕಮೆಂಟ್ಸ್ ಹಾಕಿ. ಹಾಗೆ ನೋಡೋರೆಲ್ಲಾನು ಕೂಡ ಲೈಕ್ ಮಾಡಿ, ನಮಗೂ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ನೋಡಿ, ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ಇನ್ನೊಂದು, ಅದರ ನೆಕ್ಸ್ಟ್ ಇಂದಿನ ಒಂದು ವ್ಲಾಗಲ್ಲಿ ನನ್ನ ಒಂದು ಏಜಿನ ಬಗ್ಗೆ ನಾನು ನಿಮಗೆ ಹೇಳಿದ್ದೆ. ನನ್ನ ಏಜ್ನ ಖಂಡಿತವಾಗೂ ಯಾರು ಕಂಡುಹಿಡಿಯೋಕೆ ಸಾಧ್ಯ ಇಲ್ಲ ಅಂತೇಳಿ. ಆಲ್ಮೋಸ್ಟ್ ಹೌದು, ಎಲ್ಲೇ ಹೋದ್ರು ಕೂಡ ನಾನು ನನ್ನ ಮಗಳ ಜೊತೆಗೆ ಹೋದ್ರು ಕೂಡ ನನ್ನ ಮಗಳನ್ನ ನನ್ನ ಜೊತೆ ನೋಡಿದ್ರೆ ಯಾರು ನನ್ನ ಮಗಳು ಅಂತ ಅವ್ಳು ನಂಬೋದೇ ಇಲ್ಲ. ನೀನ್ ತಂಗಿನ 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 ಅಂತ ಇಲ್ಲಿ ಸುಮಾರು ಹದಿಮೂರು ವರ್ಷದಿಂದ ನಿಮ್ಗೆ ಕೇಳ್ಕೊಂಡ್ ಬರ್ತಾ ಇದ್ದಾರೆ. ಹದಿನಾಲ್ಕು ವರ್ಷದಿಂದನೂ ತಂಗಿನ ನಿನ್ ಮಗಳು ತಂಗಿನ ಅಂದ್ರೆ ಸ್ವಲ್ಪ ಹೈಟ್ ಇದ್ದಾಳೆ ಅವಳು, ಹಂಗಾಗ್ಬಿಟ್ಟು ತಂಗಿನ ತಂಗಿನ ಅಂತ ಕೇಳ್ತಾರೆ. ನನಗೆ ಬಂದು ಚಿಕ್ಕ ಏಜಿಗೆ ಮದುವೆ ಮಾಡಿದಂಥದ್ದು. ಹಂಗಾಗಿ ಅಲ್ಲ, ಅವಳು ನನ್ನ ತಂಗಿ ಅಲ್ಲ, ಆ ತಂಗಿ ಅಲ್ಲ ನನ್ನ ಮಗಳು. ಆದ್ರೆ ನಾನು ನಿಮ್ಗೆ ಒಂದು ಕ್ವಶನ್ನ ಕೇಳಿದ್ದೆ, ನನ್ನ ಒಂದು ಏಜು ನಿಮ್ಗೆ ಕಂಡಿಡಿಯಕ್ಕೆ ಸಾಧ್ಯ ಇಲ್ಲ ಅಂತ. ನಿಜ, ಕೆಲವರು ಸುಮಾ ಕೆಲವರು ನನಗೆ ಕಮೆಂಟ್ ಹಾಕಿದ್ರಿ, ಏನಂದ್ರೆ ನನ್ನ ಏಜಿನ ಒಂದು ಪರ್ಫೆಕ್ಟ್ ಆಗಿ ಇರೋ ತರ ಪಾಪ ಅವ್ರು ಗೆಸ್ ಮಾಡಿದ್ರು. ಆದ್ರೆ ಈ ಅಷ್ಟು ಕಮೆಂಟ್ಸ್ ಅಲ್ಲೇನೋ ಕೂಡ ಒಬ್ರು ಕೂಡ ಕರೆಕ್ಟಾಗಿ ಹಾಕಿಲ್ಲ ಫ್ರೆಂಡ್ಸ್, ನಿಜವಾಗ್ಲೂ I square ಹೇಳ್ತಾ ಇದೀನಿ ನಿಜ. ಬಟ್ ಆದ್ರೆ ಎಲ್ರು ಹೇಳ್ತಾರೆ ಏನು ಅಂತಂದ್ರೆ, ಒಂದು ಹೆಣ್ಣಿನ ಏಜ್ನ ಕೇಳ್ಬಾರ್ದಂತೆ, ಅಂದ್ರೆ ಹೆಣ್ಣಿನ ವಯಸ್ಸು ಕೇಳ್ಬಾರ್ದು, ಗಂಡಿನ ದುಡಿಮೆನ ಕೇಳ್ಬಾರ್ದು, ಆ ಹೆಣ್ಣಿನ ಗಂಡಿನ ದುಡಿಮೆ ಹೇಳ್ಬಾರ್ದು, ಹೆಣ್ಣಿನ ವಯಸ್ಸನ್ನ ಹೇಳ್ಬಾರ್ದು, ಗಂಡಿನ ದುಡಿಮೆ ಕೇಳ್ಬಾರ್ದು, ಎಷ್ಟು ಸಂಬಳ ಅಂತ ಆ ತರ ಒಂದು ಗಾದೆ ಮಾತಿದೆ. ಅದ್ರ ಪ್ರಕಾರ ನೋಡಿದ್ರೆ ಇಲ್ಲಿ ಕೂಡ ನಾನು ಇದರಲ್ಲಿ ಯಾರಾದ್ರೂ ಒಬ್ರು ಕರೆಕ್ಟಾಗಿ ಹಾಕಿದ್ದಾರೆ ನಾನು ಒಂದು ಏಜ್ ಪರ್ಫೆಕ್ಟ್ ಆಗಿ ಅಂದ್ರೆ ಖಂಡಿತ ಯಾರೂ ಹಾಕಿಲ್ಲ. ಬಟ್ I think ನಾನು ಹೇಳ್ಬೇಕು ಅಂತಂದ್ರೆ ಏನಂತಂದ್ರೆ ನಿಜ ಅವ್ರು ಆಜು ಬಾಜಲ್ಲಿ ಹತ್ತತ್ರದಲ್ಲೇ ಹಾಕಿದ್ದಾರೆ, ತುಂಬಾ ಹತ್ತತ್ರದಲ್ಲೇ ಹಾಕಿದ್ದಾರೆ ನನ್ನ ಒಂದು ಏಜು ಎಷ್ಟು ಅಂತೇಳಿ. ಬಟ್ ಪರ್ಫೆಕ್ಟಾಗಿ ಒಬ್ರು ಹಾಕಿಲ್ಲ. ನೀವು ನೋಡ್ಬೋದು ನನ್ನ ಒಂದು ಕಮೆಂಟ್ ಸೆಕ್ಷನ್ ಅಲ್ಲಿ ಹೋಗಿ. ಹಾಗೆ ಹಾಗೆ ಫ್ರೆಂಡ್ಸ್, ಏನ್ ಗೊತ್ತಾ, ಇನ್ನೂ ಒಂದು ಏನಂತಂದ್ರೆ ನನ್ನ ಒಂದು ಏಜು ತರ್ಟಿ ಪ್ಲಸ್ಗಿಂತ ಕೆಳಗಡೆ ಏನಿಲ್ಲ, ತರ್ಟಿ ಪ್ಲಸ್ ಮೇಲೆ ಫಾರ್ಟಿ ಪ್ಲಸ್ ಒಳಗಡೆನೆ ಇದೆ. ನಾನು ಆ ಒಂದು ಕ್ಲೂನ ಕೊಡಬಲ್ಲೆ ನಾನು ನಿಮಗೆ. ಅದಕ್ಕೂ ಮೀರಿ ನನ್ನ ಒಂದು ಹೆಣ್ಣು, ನಾನು ಒಂದು ಹೆಣ್ಣಲ್ವಾ, ನಾನು ಪರ್ಫೆಕ್ಟಾಗಿ ನನ್ನ ಏಜ್ ಹೇಳ್ಬಾರ್ದು ಅಂತೇಳಿ. ಇದಕ್ಕೂ ನಿಮಗೆ ಖಂಡಿತವಾಗೂ ಬೇಕೇ ಬೇಕು ನನ್ನ ಒಂದು ಏಜು ನಿಮಗೆ ಎಷ್ಟು ಅನ್ನೋದು ಅಂತಿದೆ. ನಾನು ನನ್ನ ಮಗಳು ಒಂದು ಕ್ಯೂ ಎಂಡ್ ಎ ಅನ್ನೋ ಒಂದು ಕ್ವಶನ್ ಒಂದು ವ್ಲಾಗ್ ಮಾಡೋಣ ಅಂತ ಇದೀವಿ. ಒಂದು ಅವಾಗ ನೀವು ಒಂದಷ್ಟು ಕ್ವಶನ್ಸ್ ಕಳಿಸ್ರಿ, ಅವನ್ನೆಲ್ಲ ಕಲೆಕ್ಟ್ ಮಾಡ್ಕೊಂಡು ನಾನು ನನ್ನ ಮಗಳು ಕ್ಯೂ ಆ್ಯಂಡ್ ಎ ಮಾಡೋಣ ಅಂತ ಇದೀವಲ್ಲ, ಆ ಒಂದು ಟೈಮಲ್ಲಿ ಖಂಡಿತ ನಾನು ನನ್ನ ಒಂದು ಏಜ್ನ ರಿನ್ಯೂವಲ್ ಮಾಡ್ತೀನಿ. ಬಟ್ ಆದರೆ ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮ್ಮ ಒಂದು ಕ್ವಶನ್ಸಿಗೆ ನೀವು ಪಾಪ ಶ್ರಮ ವಹಿಸಿ ನನಗಂತ ಒಂದು ನಿಮಿಷನಾದರೂ ಟೈಮ್ ಕೊಟ್ಟು, ನನಗಂತ ಟೈಮ್ ಕೊಟ್ಟು ನೀವು ಕಮೆಂಟ್ ಹಾಕಿದ್ದೀರಾ, ಆ ಒಂದು ಕಮೆಂಟ್ಸಿಗೆ ನಾನು ಖಂಡಿತ ಇವಾಗ ರಿಪ್ಲೈ ಮಾಡ್ತಾ ಇದ್ದೀನಿ. ಏನಂದರೆ ಆದರೆ ಯಾವುದು ಒಂದು ಕರೆಕ್ಟಾಗಿ ನನ್ನ ಒಂದು ಏಜ್ ಯಾರೂ ಹಾಕಿಲ್ಲ. ಬಟ್ ಆದರೆ ಬಟ್ ಆದರೆ ಮೀರಿ ಹೋಗಿದ್ದಾರೆ, ತುಂಬಾನೇ ಮೀರಿ ಹೋಗಿದ್ದಾರೆ ಅಥವಾ ತುಂಬಾನೇ ಬಂದಿದ್ದಾರೆ, ಬಟ್ ಪರ್ಫೆಕ್ಟಾಗಿ ಹಾಕಿಲ್ಲ. ಹಾಗಾಗಿ ನನ್ನ ಒಂದು ಏಜು ಇಷ್ಟಂತೂ ನಾನು ಕ್ಲೂ ಕೊಡಬಲ್ಲೆ. ನನ್ನ ಒಂದು ಏಜ್ ಯಾರು ಪರ್ಫೆಕ್ಟಾಗಿ ಹಾಕಿಲ್ಲ, ಬಟ್ ತರ್ಟಿ ಪ್ಲಸ್ ಮೇಲಿದೆ, ಫಾರ್ಟಿ ಪ್ಲಸ್ ಒಳಗಡೆ ಇದೆ, ಇಷ್ಟಂತೂ ಹೇಳಬಲ್ಲೆ ಫ್ರೆಂಡ್ಸ್. ನನ್ನ ಒಂದು ಏಜು ನೀವು ಇಷ್ಟಲ್ಲೇ ತಿಳ್ಕೊಬೋದು. ಫಾರ್ಟಿ ಅಂತೂ ಮೀರಿಲ್ಲ ಫ್ರೆಂಡ್ಸ್, ಓಕೆನಾ? ಫಾರ್ಟಿ ಅಂತೂ ಖಂಡಿತ ಮೀರಿಲ್ಲ, ಆಯಿತಾ? ಹಾಗೇನೆ ನಾನು ನಿಮ್ಮ ಒಂದು ಕ್ವಶನ್ಗೆ ನಾನು ಇಂದಿನ ವ್ಲಾಗಲ್ಲಿ ನಾನು ನೀವು ಮಾಡಿದಂಥ ಕಮೆಂಟ್ಸಿಗೆ ನಾನು ಏನೂ ರಿಪ್ಲೈ ಮಾಡಲಿಲ್ಲ. ಕಾರಣ ಒಂದೇ ಸ್ವಲ್ಪ ಸ್ವಲ್ಪ ನನಗೆ ಯಾಕೋ ಹರ್ಟ್ ಆಯಿತು ನನ್ನ ಮನೆ ಹೋದಾಗ. ಅದನ್ನು ವೀಡಿಯೋದಲ್ಲಿ ಹೇಳಿದೆ ಕೂಡ. ಏನು ಅಂತಂದರೆ, ನಿಂಗೇನು ಮಾಡೋಕ್ಕೆ ಕೆಲಸ ಇಲ್ವಾ, ದಿನಾನು ವೀಡಿಯೋ ಮಾಡಾಕ್ತೀಯಾ ಅಂತ ಯಾರೋ ಕೇಳ್ದಂಗೆ ಆಯಿತು. ನನ್ನ ನೋವು ಎಷ್ಟಿದೆ ಅಂತ ಯಾರು ಕೇಳಲ್ಲ ಫ್ರೆಂಡ್ಸ್. ನಾನು ಅಳುವಾಗ, ನನ್ನ ಮಗಳು ನಾನು ಅಳುವಾಗ, ದುಃಖ ದುಃಖದಿಂದಿರುವಾಗ, ತುಂಬಾ ಪೇಯ್ನ್ ಇದ್ದಾಗ, ಹರ್ಟ್ ಆಗಿದ್ದಾಗ ಎಷ್ಟು ಕಷ್ಟ ಇತ್ತು ಅಂದರೆ ಯಾವ ಮನುಷ್ಯನು ನಮ್ಗೆ ಕಾಣಲಿಲ್ಲ, ಎಲ್ಲ ತಪ್ಪಿಸ್ಕೊಂಡು ಓಡೋಗ್ತಾ ಇದ್ರು. ಈವನ್ ಬೇಕಾಗಿರೋಂಥ ಮನುಷ್ಯನು ಸಮೇತವಾಗಿ, ಇಂಪಾರ್ಟೆಂಟ್ ಆಗಿರೋಂಥ ಮನುಷ್ಯನು ಕೂಡ ಕಣ್ಣಿಗೆ ಕಾಣ್ತಾ ಇಲ್ಲ. ಇವಾಗ ನಾವು ನೆಮ್ಮದಿಯಾಗಿರೋದು ನೋಡಿ ಸಹಿಸಕ್ಕಾಗದೆ ಇವಾಗ ಏನೋ ಒಂದು ಕಾರಣ ಒಟ್ಟು ನಾನು ನೆಮ್ಮದಿ ಹಾಳು ಮಾಡ್ಬೇಕಷ್ಟೇ, ಅದನ್ನು ಎಷ್ಟು ಬೇಕಷ್ಟು ಮಾಡ್ತಾ ಇದ್ದಾರೆ, ಎಷ್ಟು ಬೇಕಷ್ಟು ಆ ನೆಮ್ಮದಿಗೆ ಕಲ್ಲಾಕೋದಕ್ಕೆ ಕಾದ್ಕೊಂಡು ಕೂತಿದ್ದಾರೆ. ಇವಾಗ ಬಂದು ಇನ್ಯಾರೋ ಪರ್ಸನ್, ಅವ್ನು ನಂಗೆ ಯಾರು ಅಂತಾನೆ ಗೊತ್ತಿಲ್ಲ, ಬಟ್ ನಾನು ಬ್ಲಾಗ್ ನೋಡ್ತಾರೆ, ನಾನು ನಾನು ಯಾರು ಅಂತ ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತು. ಆದರೆ ನಾನು ಇದ್ದಂಥ ಊರಲ್ಲೇ ಇದ್ದಂಥ ಮನುಷ್ಯ, ನನ್ನ ಎದ್ದು ಬೆದ್ದು ಬೆಳಿಗ್ಗೆ ಸಾಯಂಕಾಲ ಎಲ್ಲ ನಾನು ನಾವು ನೋಡಿರೋಂಥ ಮನುಷ್ಯನೇ. ಬಟ್ ನಾನು ಕೂಡ ನೋಡ್ತೀನಿ, ಅಷ್ಟಾಗಿ ಕ್ಲೋಸ್ನೆಸ್, ಅಷ್ಟಾಗಿ ಮಾತುಕತೆ ಇರೋದಿಲ್ಲ. ಅಂತ ಒಬ್ಬ ಮನುಷ್ಯ ನಿಮಗೆ ಮಾಡೋಕ್ಕೆ ಕೆಲಸ ಅಲ್ವಾ, ದಿನ ವೀಡಿಯೋ ಮಾಡಾಕ್ತೀಯಾ, ಏನುಂಡೆ, ಏನು ತಿಂದೆ, ಏನು ಬಿಟ್ಟೆ ಅಂತೆಲ್ಲ ಹೇಳಿ. ಹಂಗಾಗಿ ನಂಗೆ ಯಾಕೋ ಬೇಜಾರು ಅನಿಸ್ತು. ನಾನು ನೋವಿನಲ್ಲಿದ್ದಾಗ ಇದೇ ಥರ ಬಂದು ಕೇಳಿದ್ದಿದ್ರೆ, ಯಾಕೆ ನಿನ್ನ ನೋವು ಹಿಂಗಿದೆ, ನಿಂಗೆ ಯಾ ಈ ಥರ ಏನು ಎತ್ತ, ನಿನ್ನ ಕಷ್ಟ ನಿಮ್ಗೆ ಯಾರು ಹೇಳೋರಿಲ್ವಾ ಕೇಳೋರಿಲ್ವಾ, ಅವ್ರನ್ನೆಲ್ಲ ಬೈಕೊಂಡಿದ್ರೆ ನನ್ನನ್ನು ಬೈಕೊಂಡಂಗೆ ನನಗೆ ಅನ್ಯಾಯ ಮಾಡ್ತೀರಾ, ನಾ ಮೋಸ ಮಾಡ್ತೀರಾ, ನಾ ಬೈಕೊಂಡಿದ್ರೆ ನಾನು ಅವತ್ತು ಹೋಗ್ತಾ ಇದ್ದೆ ಆ ಮಾತನ್ನ, ಆ ಮನುಷ್ಯನ.
ಫ್ರೆಂಡ್ಸ್, ನಾನು ಅಕ್ಕಿ ತಾಂಬರದಕ್ಕೆ ಹೋದಾಗ ಒಂದು ಮಾತು ಕೇಳಿದಂಥದ್ದು, ಹಾಗಾಗಿ ಆ ಮಾತನ್ನ ನಾನು ರ್ಯಾಶಾಗಿ ಹೇಳ್ದೆ ಅಂತ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಕ್ಲಿಯಾರಿಟಿ ಕೊಟ್ಟೆ ಅಷ್ಟೇ. ನನಗೆ ಸ್ವಲ್ಪ Exact ಆದಾಗ ನನಗೆ ಫಸ್ಟು ನನಗೆ ಅದನ್ನ ಕ್ಲಿಯರಾಗಿ ಇಲ್ಲ ಎಕ್ಸ್ಪ್ಲೇನ್ ಮಾಡಿರಬೇಕು ಅಂತೇಳಿ ಎಕ್ಸ್ಪ್ಲೇನ್ ಮಾಡೋಕ್ಕೆ ಹೋದಾಗ ಅಷ್ಟು ಒಂದು ಫಾಸ್ಟಾಗಿ ಎಕ್ಸೈಟಲ್ಲಿ ಹೇಳಿರ್ತೀನಿ.
ಆಮೇಲೆ ಅದು ಗೊತ್ತಿರಲಿಲ್ಲ, ಇವಾಗ ಗೊತ್ತಾಗಿದೆ. That is not need contact.
ಕೆಲವ್ರಿಗೆ ಏನನ್ಸುತ್ತೆ ಅಂದರೆ, ಏನು ಇವಳು ಈ ಥರ ಹಿಂಗೆ ಒಂದೇ ಸಮನೆ ಏನೋ ಆಗೈತೆ ನಂಗೆ ಬಡ್ಕೊತಾ ಇದ್ದಾಳಲ್ಲ, ಒಂದೇ ಸಮನೆ ಸ್ಪೀಡಾಗಿ ಏನೋ ಥರ ಅನಿಸಿರುತ್ತೆ.
Now mean I have got it.
ಬಟ್ ಆದರೆ ಸುಮ್ಮ ಸುಮ್ಮನೆ ಅಂದಾಗ ನಮ್ಮ ನೋವನ್ನ ಅರ್ಥ ಮಾಡ್ಕೊಂಡೆ ಮಾತಾಡಿ ಮನಸ್ಸಿಗೆ ಹರ್ಟ್ ಮಾಡ್ತಾರಲ್ಲ ಫ್ರೆಂಡ್ಸ್. ಹಾಗಾಗಿ ನನಗೆ ಆ ಟೈಮಲ್ಲಿ ಅವರಿಗೆ ನಮ್ಮ ನೋವೇ ಅರ್ಥ ಆಗಲ್ವಲ್ಲ, ಅಂಥ ಟೈಮಲ್ಲಿ ನನಗೆ ಆ ಥರ Exact ಆದಂಗೆ ಆಗ್ಬಿಡುತ್ತೆ.
What is that you know?
ಎಲ್ಲ ತಿಳ್ಕೊಂಡು ಮಾತಾಡಬೇಕು ಅಥವಾ ಸುಮ್ಮನೆನಾದರೂ ಇದ್ದುಬಿಡಬೇಕು.
ಏನು ಲೆಮನ್,
ಒಬ್ರ ಮನಸ್ಸಿನ ಜೊತೆ ಒಬ್ರ ನೋವಿನ ಜೊತೆ ಆಟ ಆಡ್ತಾರೆ ಕೆಲವರು ಜನಗಳು, ಬೇಕು ಅಂತಲೇ ಮಾಡ್ತಾರೋ ಹೆಂಗತೆ ಗೊತ್ತಿಲ್ಲ.
ಏನಂತಾರೆ, ಹುಳಿ ಅಂಶಕ್ಕೆ ಹುಣಸೆ ಹಣ್ಣು, ಹುಳಿ ಅಂಶಕ್ಕೆ ಏನಂತಾರೆ?
ಹಾಗಾಗಿ ನೀನು ಹಿಂಗೆ ಮನೇನ ಹೀಗೆಲ್ಲ ಮಾಡೋಕೆ ಹೋಗ್ಬಿಟ್ಟಿದ್ಯಾ, ಹಿಂಗೆ ಬಿಟ್ಟೋಗ್ಬಿಟ್ಟಿದ್ಯಾ, ಹಾಗೆ ಹಿಂಗೆ, ಅದೇ ದುಡ್ಡು ಅಲ್ಲಿ ಬಾಡಿಗೆ ಕೊಡೋದನ್ನ ಇಲ್ಲಿ ಕ್ಲೀನ್ ಮಾಡಿಸ್ಕೊಂಡೇ ಇರಬೇಕಾಗಿತ್ತು, ಯಾರು ನಿಂದೇನು ಕಷ್ಟ ಸುಖಕ್ಕೆ ಆಗದಿದ್ರು ಬಿಡ್ತಿದ್ರು ಅನ್ನೋ ಥರ ಎಲ್ಲ ಮಾತಾಡಿದರು. ನನ್ನ ಮಗಳು ಗೋಳು ನನ್ನ ಗೋಳು ನಮ್ದು ಎಷ್ಟಿರುತ್ತೋ ಅದು ಯಾರು ಬಂದು ಕೇಳಲ್ಲ, ಯಾರು ಏನು ಹೇಳಲ್ಲ. ಏನು ಕೊಟ್ಟೈತೆ ಮದುವೆ ಮಾಡೈತೆ ಅಂದ ತಕ್ಷಣ ಆ ಮನೆ ಬಿದ್ದೋದ್ರೂ ಕೂಡ ಅಲ್ಲೇ ಆ ಬಿದ್ದೋಗಿರೋ ಮನೆಗೆ ಬಿದ್ದು ಸಾಯಬೇಕು ಅನ್ನೋ ಥರ ಹೇಳ್ತಾರಲ್ಲ.
ಎದ್ದು ಬಿದ್ದು ನೋಡ್ತಾ ಇರ್ತಾರೆ. ಈ ಹಳ್ಳಿ ಜನಗಳಿಗೇನು ಹೊಟ್ಟೆ ಕಿಚ್ಚಿಗೆ ಮಾತಾಡ್ತಾರೋ ಅಥವಾ ಖುಷಿಗೆ ಮಾತಾಡ್ತಾರೋ, ಯಾರನ್ನೋ ಒಬ್ಬರು ಚೆನ್ನಾಗಿದೆ ಸಹಿಸಲ್ಲ, ಅಥವಾ ದೊಡ್ಡ ದೊಡ್ಡ ಜಗಳಗಳಾದಾಗ, ದೊಡ್ಡ ದೊಡ್ಡ ಆದಾಗ ಯಾರು ಬಂದು ನಮ್ಮ ಪರ ನಿಂತ್ಕೊಂಡು ಯಾರೂ ಮಾತಾಡೋರು ಇರಲಿಲ್ಲ ಆ ಟೈಮಲ್ಲಿ. ಆಯಿತಾ, ಏನು ಎತ್ತ ಅಂತ, ಅಯ್ಯೋ ಅವ್ಳ ಸಹವಾಸ ಯಾಕೆ ಬೇಕಪ್ಪ, ಅವಳುಂಟು ಅವಳ ಗಂಡ ಉಂಟು, ಅವಳ ಗಂಡ ಇಲ್ಲ ಎಲ್ಲೋಗಿದ್ದಾನೇನೋ, ನಾವು ಮಾತಾಡಿದ್ರೆ ತಪ್ಪಾಗ್ಬಿಡುತ್ತೆ ಅಂತೇಳಿ ಈ ಥರ ಜರಿತಾ ಇದ್ದರು. ಇವತ್ತು ಬಂದು ಈ ಮಾತು ಹೇಳೋದಕ್ಕೆ ನಾಲ್ಗೆ ಹೆಂಗೆ ಬರುತ್ತೆ, ಹೆಂಗೆ ಮುಂದಾಗಿ ಬರ್ತಾರಲ್ಲ ಅಂತೇಳಿ ತುಂಬಾ ಒಂಥರ ಎಕ್ಸೈಟ್ ಆದಂಗೆ ಆಯಿತು. ಎಷ್ಟು ಅನ್ಯಾಯವಾಗಿ ನಡ್ಕೊಂತಿರಲ್ಲ ಜನಗಳು, ನಿಮ್ಮವೆಲ್ಲ ತಲೆಗಿಟ್ಕೊಂಡ್ಬಿಟ್ರೆ ನಾವಂತೂ ಮೆಂಟ್ಲಾಗಿ ಹೋಗೋದೇನೆ. ಅದಕ್ಕೆ ನನ್ನ ಮಗಳು ಹಂಗೆ ಅಳ್ತಾ ಇದ್ದಿದ್ದು. ಇವಾಗ ಹೆಂಗೋ ಬಂದು ಈಚೆಗೆ ಬಂದು ನಾನು ನನ್ನ ಮಗಳು ಹೆಂಗೋ ನೆಮ್ಮದಿಯಾಗಿದ್ರೆ ಇಲ್ಲಿ ಕೊಡೋ ಬಾಡಿಗೆ ತೊಗೊಂಡ್ಬಿಟ್ಟು ಮನೆಗೆ ಬಿದ್ದೋಗಿರೋ ಮನೆ ಅದನ್ನು ನಾವು ರೆಡಿ ಮಾಡ್ಸೋದಕ್ಕಾಗುತ್ತಾ ಫ್ರೆಂಡ್ಸ್? ಹಳೆ ಕಾಲದ್ದು ಒಂದು ಐವತ್ತು ವರ್ಷದ್ದು ಮ ಐವತ್ತೈದು ಅರವತ್ತು ವರ್ಷದ ಮನೆ, ಬರೀ ಮಣ್ಣಲ್ಲೇ ಕಟ್ಟಿರೋ ಅಂಥದ್ದು. ಅದು ನಾವು ರೆಡಿ ಮಾಡ್ಸೋಕೆ ಹೋದರೆ ಒಂದು ಹತ್ತು ಹದಿನೈದು ಲಕ್ಷ ಹೊರಗಡೆ ಬಿಚ್ಚಿಟ್ರೇ ಅದು ಸರಿಯಾಗೋದು, ಪಾಯ ಸಮೇತ ಸರಿ ಇಲ್ಲ. ಇಂಥ ಮನೆ ನಾವು ಏನು ರೆಡಿ ಮಾಡ್ಸೋಕ್ಕಾಗುತ್ತೆ? ಶೀಟ್ ಹಾಕ್ಕೊಂಡು ಕೊಟ್ಟಿದ್ದೀವಿ ನಾವು, ಆಯಿತು, ನಾವು ಅಷ್ಟು ಕರೆಕ್ಟಾಗಿದ್ದರೂ ನಮ್ಗೆ ಸಿಕ್ಕಿರೋ ಪ್ರತಿಫಲ ಆದರೂ ಏನು ಹಂಗಂತ ನಾನು ಕರೆಕ್ಟ್ ತಪ್ಪಿಲ್ಲ ಅಂತ ಹೇಳ್ತಾ ಇಲ್ಲ. ಹದಿಮೂರು ವರ್ಷವೂ ಅಂಥ ನರ್ಕದಾಗೆ ದೊಡ್ಡ ದೊಡ್ಡ ಹಾವು, ಎರಡೆರಡು ಮಾರ ಗಟ್ಟಲೆ ಇರೋಂಥ ಹಾವು ದಿನ ಒಂದೊಂದು ಮನೆ ಬಾಗ್ಲಿಗೆ ಓಡಾಡ್ತಾ ಇದ್ವು. ಉದಾಸ್ಲುವರೆಗೂ ಬಂದಿತ್ತು. ಮನೆ ಒಳಗೆ ಬಂದು ನನಗೂ ನನ್ನ ಮಗಳಿಗೂ ಏನಾದರೂ ಹೆಚ್ಚು ಕಮ್ಮಿ ಮಾಡಿದ್ದಿದ್ರೆ ಅವತ್ತು ಯಾರೂ ಬರ್ತಾಯಿಲ್ಲ. ನನ್ನ ಮಗಳು ನಾ ಒಂದು ಟೈಮಲ್ಲಿ ನಾನು ನನ್ನ ಮಗಳು ಅದು ಎಂಥದಂದರೆ ವಿಷ ಕುಡ್ದೆಲ್ಲ ಬದುಕಿದ್ದೀವಿ ಒಂದು ಟೈಮಲ್ಲಿ. ಯಾರೂ ಬರಲಿಲ್ಲ. ನನ್ನ ವಿಷ ಕುಡ್ದು ಬದುಕಿ ಸತ್ತು ಸತ್ತು ಹುಟ್ಟಿದ್ವಿ, ಅವತ್ತು ಬರಲ್ಲ. ಏನೋ ಹೆಚ್ಚು ಕಮ್ಮಿ ಆದ್ರೂ ಕೂಡ ಯಾರೂ ಬರಲ್ಲ ಅಂಥ ಕೆಟ್ಟ ಜಾಗ ಹೇಳ್ತೀನಲ್ವ, ಕಾಡಿನಂಥ ಊರು ಆ ಜಾಗ. ನನಗೆ ಮಾತ್ರ ನನಗೆ ಅಲ್ಲಿ ಈ ಅನುಕೂಲಗಳು ಹೇಳ್ತಾ ಇರೋದು, ಅಲ್ಲಿ ಯಾವುದೇ ಒಂದು ಫೆಸಿಲಿಟಿ ಸಿಗ್ತಾಯಿಲ್ಲ. ಜನ ಇದ್ರೂ ಕೂಡ not helpless ಅಂತೇಳಿ ಅಲ್ಲಿ ಯಾವ ಒಂದು ಪೀಪಲ್, ಯಾವ ಒಂದು ಜನಗಳು ಕೂಡ ಮಾನವೀಯತೆ ಇಟ್ಕೊಂಡು ಬಂದು ನನ್ನ ಮನೆ ಬಾಗ್ಲಿಗೆ ಬಂದುಬಿಟ್ರೆ, ಹೇ ನಿನಗೂ ಅವಳಿಗೂ ಏನೋ ಇದೆ, ನೀನು ಹೆಂಗೆ ಹೋದೆ ನನ್ನ ಮನೆ ಬಾಗ್ಲಿಗೆ, ಅವಳು ಸತ್ತು ಸಾಯೋಳು, ಬೇಕಿದ್ರೆ ನಾನು ಹೋಗಿ ನೋಡ್ತಿದ್ದೆ ಅನ್ನೋಂಥ ಕ್ಯಾಟಗರಿ ಇರೋಂಥ ಮನುಷ್ಯತ್ವ ಇಟ್ಕೊಂಡ್ರೆ ಕೆಟ್ಟ ಮೃಗಗಳು ಅವರು. ಅಂಥವ್ರಿಗೆ ಕೊಟ್ಟು ನನ್ನ ನಮ್ಮಪ್ಪ ಅಮ್ಮ ಹೋಗ್ಬಿಟ್ರು. ಇವಾಗ ನಾನು ಅಲ್ಲೇ ಸಾಯ್ಬೇಕಾಗಿತ್ತಂತೆ. ಆ ಮನುಷ್ಯ ಬಂದು ಹೇಳ್ತಾನೆ, ಇವತ್ತು ಆ ಮನುಷ್ಯ ಹೇಳ್ತಾನೆ, ನಾಳೆ ಹೊತ್ತರ ನಾನು ಸುಮ್ಮನಿದ್ರೆ ಇನ್ನೂ ನಾಲ್ಕು ಜನ ಹೇಳ್ತಾರೆ, ಇನ್ನು ನಾನು ಸುಮ್ಮನೆ ಇದ್ದರೆ ದಿ ವಾರ ಪ್ರತಿ ತಿಂಗಳು ನಾನು ಅಕ್ಕಿ ತರಕ್ಕೆ ಹೋಗ್ತೀನಿ ಅಂತ ಅಂದಾಗ ಊರಿನ ಜನ ಎಲ್ಲನೂ ಹೇಳ್ತಾರೆ. ಇವನ್ನೆಲ್ಲ ನಾನು ಕೇಳ್ಕೊಂಡು ಕೂತ್ಕೋಬೇಕಾ? ನಂಗೆ ತುಂಬ ಬೇಜಾರಾಗ್ಬಿಟ್ಟು ಅವ ಹಿಂಗೆ ಅಲ್ಲೇ ಕ್ಲಿಯರ್ ಮಾಡಿಬಿಟ್ಟೆ ನಾನು. ಏನು ನೀನು ಹಿಂಗೆ ಹೇಳ್ತೀಯಲ್ಲ ನೀನು, ಹಾಗೆ ಹಿಂಗೆ, ಇವರವೆಲ್ಲ ಸರಿನಾ ಅವರವೆಲ್ಲ ಸರಿನಾ, ಇಲ್ಲ ಇವರು ಇವ್ರ ಹೆಸ್ರಾಗಿರೋಂಥ ಪ್ರಾಪರ್ಟಿ ನಾನು ನಾನೆಲ್ಲ ಇಷ್ಟು ದಿನನೂ ಕ್ಲೀನ್ ಮಾಡಿಕೊಂಡು ಅಥವಾ ಇಷ್ಟು ದಿನ ಹದಿನೈದು ಹದಿನೈದು ದಿನಕ್ಕೆ ಗಿಡ ಗಂಟೆ ಎಲ್ಲ ಬೆಳೀತಾ ಇದ್ದಿದ್ದು, ಅದನ್ನು ನಾನು ತವ್ರ ಮನೆಯಿಂದ ತಂದು ಗಿಡ ಎಲ್ಲ ಕೀಳಿಸ್ಕೊಂಡು ಇಷ್ಟೆಲ್ಲ ಬದುಕಿದ್ದಕ್ಕೆ ಅವ್ರ ಚಿಕ್ಕಪ್ಪ ಬಂದುಬಿಟ್ಟು ಇದು ನಂದು ಮನೆ, ಇದು ನಂದು ಅಂತೇಳಿ ಅಧಿಕಾರ ಚಲಾಯಿಸ್ಕೊಂಡು ಓಡಾಡ್ಬೇಕಾದ್ರೆ ನೀನೆಲ್ಲ ಎಲ್ಲಿದ್ದೆ ಅವತ್ತೆಲ್ಲನ? ಅವರಪ್ಪ ಅವರ ಚಿಕ್ಕಪ್ಪರೆಲ್ಲ ಬಂದುಬಿಟ್ಟು ಅಧಿಕಾರ ಚಲಾಯಿಸ್ಬೇಕಾದ್ರೆ ನೀನು ಮನೆ ಬಿಟ್ಟು ಹೋಗೋದು ನಮ್ಮ ಮನೆ, ನಮ್ಮ ಅಣ್ಣನ ಮನೆ ಅಂತೆಲ್ಲ ಕಿತ್ತಾ ಕಿತ್ತಾಡ್ಬೇಕಾದ್ರೆ ಜಗಳ ಆಡ್ಬೇಕಾದ್ರೆ ಅವತ್ತೆಲ್ಲ ಕಟ್ಕೊಂಡು ನಾನು ಎಲ್ಲೋಗಿದ್ದ? ಇವೆಲ್ಲ ನನಗೆ ತುಂಬಾ ಒಂದು ಕ್ಷಣ ಕಣ್ಮುಂದೆ ಬಂದೋದ್ ಬಂದೋಗ್ಬಿಟ್ವು. ಅವ ಏನು ಮುಂದೆ ನಂಗೆ ಅಷ್ಟನ್ನು ಹೇಳೋಷ್ಟು ಕ್ಲಿಯರ್ ಮಾಡೋಷ್ಟು ಮಾಡಿದೆ. ಇನ್ನೊಂದು ಸಲ ಬಂದು ನನ್ನ ಮುಂದೆ ಮಾತಾಡ್ಬೇಕಾದ್ರೆ ಯೋಚನೆ ಮಾಡಬೇಕು, ನಿನ್ನ ಥರನೇ ಯೋಚನೆ ಮಾಡ್ತಾರಲ್ವ, ಅವ್ರಿಗೆ ಈ ಮಾತನ್ನ ಹೇಳೋಗಿ ಅನ್ನೋ ಥರ ತುಂಬಾ ಬೇಜಾರಾಯಿತು. ಅದನ್ನ ವೈಗಲ್ಲೇ ಕ್ಲಿಯರ್ ಮಾಡಿದೆ. ಅದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋಬೇಕಾಗಿತ್ತು, ಅಪ್ಡೇಟ್ ಕೊಡಬೇಕಾಗಿತ್ತು ಫ್ರೆಂಡ್ಸ್, ಅಷ್ಟೇ.
ಫ್ರೆಂಡ್ಸ್, ಇವಾಗ ಹಳ್ಳಿಗೆ ಹೋಗಿದ್ದೆ ನಾನು. ಹಳ್ಳಿಗೆ ಹೋದರೆ ಏನಾಯಿತು ಅಂತಂದರೆ, ಒಂದು ನಿಮಿಷ, ಹಳ್ಳಿಗೆ ಹೋಗಿದ್ದೆ. ಹಳ್ಳಿಗೆ ಹೋದರೆ ಸೊಸೈಟಿ ಅವರು ಏನು ಹೇಳಿದರು ಅಂದರೆ, ಮೂವತ್ತನೇ ತಾರೀಕುವರೆಗೂ ಯಾವಾಗ ಬೇಕಾದರೂ ಬರ್ರಿ, ಆವಾಗ ನಾವು ಅಕ್ಕಿ ಕೊಡ್ತೀವಿ, ನಾವು ಓಪನ್ ಇರುತ್ತೆ ಬಾಗ್ಲು ಅಂತ ಹೇಳಿದರು. ಇವತ್ತು ಹೆಂಗೋ ಒಯ್ಯ ಹೇಳಿದ್ನಲ್ಲ ಅವರಿಗೆ, ಕೇ ಹೇಳಿದ್ರಲ್ವ, ಯಾವತ್ತು ಮೂವತ್ತನೇ ತಾರೀಕೊಳಗೆ ಯಾವಾಗ ಬಂದ್ರೂ ಕೂಡ ಬಾಗ್ಲು ಓಪನ್ ಇರುತ್ತೆ, ಸೊಸೈಟಿ ಬಾಗ್ಲು, ಅಕ್ಕಿ ಕೊಡ್ತಾನೆ ಇರ್ತೀನಿ, ನೀವು ಬಂದು ತೊಗೊಂಡೋಗ್ಬೋದು ಅಂತ. ಇವತ್ತು ಹೋಗಿ ಸುಮ್ಮನೆ ಹೋಗಿ ಸುಮ್ಮನೆ ಬಂದಿದ್ದಾಯಿತು. ಅದನ್ನೇನು ನಾನು ಕ್ಲಿಪ್ಪಿಂಗ್ ತೊಗೊಳಕ್ಕೆ ಹೋಗಲಿಲ್ಲ. ಹಾಗಾಗಿ ಬಂದಳೆ ಸ್ವಲ್ಪ ಹೊತ್ತು ರೆಸ್ಟು ತಗೊಂಡೆ. ಇವತ್ತು ತಿಂಡಿ ಬಂದು ನಾನು ಮೊಸರನ್ನೇ ಮಾಡಿದ್ದೆ. ಮೊನ್ನೆ ಲಾಸ್ಟ್ ಟೈಮು ಮೊಸರನ್ನ ಮಾಡಿದಾಗ ಏನಾಗಿತ್ತು ಅಂತಂದರೆ, ಶನಿವಾರ ಮೊಸರನ್ನ ಮಾಡಿದೆ. ಈ ಕರೆಂಟ್ ಹೋಗೋದು ಬರೋದು ಈ ಒಂದು ಬೇಜಾರಕ್ಕೆ ನಾನು ಏನಾದರೂ ಅಡುಗೆ ಮಾಡ್ತೀನಿ, ನಾನು ಏನೇ ಒಂದು ನಾನು ಒಲೆ ಮುಂದೆ ಅಥವಾ ಸ್ಟವ್ ಮುಂದೆ ಹೋಗಿ ನಾನು ಏನೇ ಒಂದು ರೆಸಿಪಿ ಅಥವಾ ಕಾಫಿ ಏನೇ ಒಂದು ತಿನ್ನೋ ಪದಾರ್ಥ, ಊಟದ ಪದಾರ್ಥ, ಅಡುಗೆ ಪದಾರ್ಥ ಏನೇ ಒಂದು ಮಾಡ್ತೀನಿ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ಅದಕ್ಕೆ ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. ಹಂಗಿದ್ದಾಗ ಅಲ್ಲಿ ಸ್ವಲ್ಪ ಕತ್ಲು ಇರುತ್ತೆ, ಹಾಗಾಗಿ ಲೈಟ್ ಇರೋದಿಲ್ಲ. ಒಳ್ಳೆ ಟೈಮಲ್ಲಿ ಅಡುಗೆ ಮಾಡೋಂಥ ಟೈಮಲ್ಲಿ ಕರೆಂಟ್ ಹೋಗೋದು ಬರೋದು ಹಿಂಗೆ ಆಗ್ತಿತ್ತು, ಸ್ವಲ್ಪ ಕತ್ಲು ಸ್ವಲ್ಪ ಬೆಳಕಿಂಗೆಲ್ಲ ಆಗ್ತಿತ್ತು. ಅದು ಒಂದು ಬೇಜಾರು ಟೆನ್ಷನ್ನಲ್ಲಿ ನನಗೆ ಯಾಕೋ ನಾನು ಅವತ್ತು ನಾನು ಮಾಡಿದ ಅಡುಗೆ ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ ಊಟ ಮಾಡಿದ್ದು. ಅಂದರೆ ಅವತ್ತು ಕೂಡ ನಾನು ಮೊಸರನ್ನ ಮಾಡಿದ್ದೆ. ಹಾಗಾಗಿ ನನ್ನ ಮಗಳಿಗೂ ಬೈದೆ ಅಂತ ಹೇಳ್ಬಿಟ್ಟು ಪಾಪ ಅವಳು ಊಟ ಮಾಡಲಿಲ್ಲ, ಸಾಯಂಕಾಲ ಆದರೂ ಊಟ ಮಾಡಲಿಲ್ಲ, ಹಂಗಾಗೋಗಿತ್ತು. ಅದಕ್ಕೆ ನಾನಂತೂ ಹೊಟ್ಟೆ ಹಸಿವು ಆಗಿತ್ತಂತ ಸ್ವಲ್ಪ ಉಂಡೆ, ಬಟ್ ಅದು ಅವಳು ಊಟ ಮಾಡಲಿಲ್ಲ. ನಂಗೆ ಅವತ್ತಿಂದು ಊಟ ಮಾಡಿದ ಸಮಾಧಾನನೇ ಅನಿಸ್ಲಿಲ್ಲ. ಹಂಗಾಗಿ ಇವತ್ತು ಕೂಡ ಎಗೇನ್ ನಾನು ಮತ್ತೆ ನಾನು ಮೊಸರನ್ನ ಮಾಡಿದೆ. ಆಫ್ಟರ್ ಲಾ ಲಾಂಗ್ ಟೈಮ್ ಆಯಿತು ಅಂತ ಅನಿಸುತ್ತೆ ನಾನು. ಏನು ಅಂತಂದರೆ ಲಾಂಗ್ ಟೈಮ್ ಆಯಿತು ನಾನು ಮೊಸರನ್ನ ಮಾಡಿ ಮೊಸರನ್ನ ಒಗ್ಗರಣೆ ಹಾಕಿ ಏನು ಅಡುಗೆ ಮಾಡೋದು ಏನು ಬಿಡೋದು ಅನ್ನೋದೇ ಯೋಚನೆ ಆಗ್ತಾ ಇರುತ್ತೆ. ಹಂಗಾಗಿ ತುಂಬ ದಿನ ಆಗಿ ಹೋಗಿತ್ತು, ಅದ್ರಲ್ಲಿ ಅಪರೂಪಕ್ಕೆ ಮಾಡಿದ್ದು. ನಂಗೆ ಯಾಕೋ ಅಷ್ಟೊಂದು ಮನಸ್ಸಿಗೆ ಸಮಾಧಾನ ಅನಿಸ್ಲಿಲ್ಲ ಅಂತ ಮತ್ತು ಕೂಡ ಇವತ್ತು ಮೊಸರನ್ನ ಮಾಡಿದ್ದೆ. ಅದನ್ನು ಕೂಡ ಊಟ ಮಾಡಿದ್ದಾಯಿತು. ಇನ್ನೂ ಸ್ನಾನ ಅಂತೂ ಆಗಿಲ್ಲ, ಇದೇ ಗಜಿಬಿಜಿ ಓಡಾಟ. ಅಲ್ಲಿ ಹಳ್ಳಿಗೆ ಹೋಗಿ ಬಂದು ಮೊಸರನ್ನ ಮಾಡಿ ಆಶಂಗು ಕೊಟ್ಟು ಮೊಸರನ್ನ ಒಗ್ಗರಣೆ ಮಾಡಿದ್ದೆ, ಅದನ್ನು ಕೊಟ್ಟು ನಾನು ಕೂಡ ತಿಂದು ಹಾಗೇನೆ ಮಲ್ಕೊಂಡೆ. ಸ್ವಲ್ಪ ಹೊತ್ತು ಮಲ್ಕೊಂಡ ನಂತರ ಎದ್ದು ಬಟ್ಟೆ ತೊಳೆದಿದ್ದೀನಿ ಫ್ರೆಂಡ್ಸ್. ಏನು ಅಂದರೆ ಹ್ಯಾಂಡ್ ವಾಶ್ ಮಾಡಿದ್ದೀನಿ. ಸಣ್ಣ ಸ್ವಲ್ಪ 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 ಕೈಯಲ್ಲೇ ಒಗೆಯೋಣ ಅಂತೇಳಿ ನೀವು ನೋಡ್ಬೋದು. ಇಷ್ಟೇ, ಜಾಸ್ತಿ ಇಲ್ಲ, ಜಾಸ್ತಿ ಬಿಟ್ಕೊಳ್ಳೋದು ಬೇಡ ಅಂತ. ಹಾಗೆ ಅದು ಒಂದು ಏನು ಅಂತಂದರೆ ಇವಾಗ ಸೊ ಸ್ವಲ್ಪನೇ ಸೊ ಸ್ವಲ್ಪನೇ ಒಂದೆರಡೆರಡೆ ಬಟ್ಟೆಗಳಿದ್ರೆ ಬೇಗ ಬೇಗ ತೊಳ್ಕೊಂಬಿಟ್ರೆ ಆರಾಕೋಕ್ಕೂ ಕೂಡ ಒಣಗಾಕೋದಕ್ಕೂ ತೆಗಿಯೋದಕ್ಕೂ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಈ ಥರ ಪೆಂಡಿಂಗ್ ಬಿಟ್ಬಿಟ್ಟು ಕುತ್ಕೊಂಡ್ಬಿಡ್ತಾ ಇದೀವಿ ಯಾಕೋ ಇತ್ತೀಚೆಗೆ. ನಾನು ನಾನು ಮಡಿಸ್ತೀನಿ ಅಥವಾ ನೀ ಮಡ್ಚು, ಹಿಂಗೆ ಆಗ್ತಾಯಿದ್ರು ಇಬ್ರದ್ದು, ನಂದು ನನ್ನ ಮಗುದ ಕತೆ. ಇವಾಗ ಇವನ್ ಬಟ್ಟೆಗಳು ಮಡಚಬೇಕು. ನಾನು ಬಟ್ಟೆ ಒಗ್ದಿದ್ದೇನೆ, ಇನ್ನಾದರೂ ಕೂಡ ಬಟ್ಟೆ ಮಡಚಿಲ್ಲ, ಮಡಚ್ಬೇಕು. ಹಾಗಾಗಿ ಒಂದೆರಡೆರಡೆ ಆಗ್ಬಿಟ್ರೆ ಎಲ್ಲ ಈಸಿ ಆಗಿಬಿಡುತ್ತೆ. ಹಾಗಾಗಿ ಸ್ವಲ್ಪ ಧೂಳು ದುಮ್ಮಿ ಜಾಸ್ತಿ ಆಗಿಬಿಡುತ್ತೆ ಮನೆ. ನೋಡಿ ನೀವು ನೋಡ್ತಾ ಇರ್ಬೋದು ಇಲ್ಲಿ ಯಾವ ಥರ ಡಸ್ಟ್ ಇದೆ ಅಂತೇಳಿ ಇದನ್ನೆಲ್ಲ ಒರೆಸ್ಬೇಕು.
ಹಾಗಾಗಿ ಇವಾಗ ಸ್ನಾನಕ್ಕೆ ಹೋಗ್ಬೇಕು ಫ್ರೆಂಡ್ಸ್. ಕಸ ಗುಡಿಸಿನ ಕಸ ಗುಡಿಸಿಲ್ಲ. ನನ್ನ ಮಗಳು ಪಾಪ ಕ ಬಾಕಿ ತಗೊಂಡು ಕಸ ಗುಡ್ಸೋಕೆ ಹೋಗ್ತಾ ಇದ್ಲು. ಬಿಡಮ್ಮ ನಾನೇ ಗುಡಿಸ್ತೀನಿ ಅಂತಂದೆ. ಈಗ ಬೇಗ ಬೇಗ ಕಸ ಗುಡಿಸಿ ಬೇಗ ಬೇಗ ನೆಲ ತೊಳೆದು ಬಟ್ಟೆಗಳೆಲ್ಲ ಮಡಚಿ ಸಾಯಂಕಾಲಕ್ಕೆ ಏನಾದರೂ ಕಡಲೆಕಾಳು ಸಾಂಬಾರು ಏನಾದರೂ ಮಾಡೋದು ಅಂತ ಐಡಿಯಾ ಮಾಡಿದ್ದೀನಿ. ನೋಡೋಣ ಏನಾಗುತ್ತೋ. I think ಅಂದ್ಕೊಂಡಿದ್ದೀನಿ ಕಡಲೆಕಾಳು ಸಾಂಬಾರು ಮಾಡೋದು ಅಂತ, ಇಲ್ಲಾಂದರೆ ಎಮರ್ಜೆನ್ಸಿಗೆ ಏನಾದರೂ ಬೇರೆ ಸಾಂಬಾರು ಮಾಡೋದು. ಕಡಲೆಕಾಳು ಸಾಂಬಾರಿಗೆ ಈ ಸಲ ಏನು ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತಂದರೆ, ನನಗೆ ಕಡಲೆಕಾಳು ಸಾಂಬಾರು ಬರೀ ಕಡಲೆಕಾಳು ಸಾಂಬಾರು ಮಾಡ್ತಾ ಇದ್ದೆ ಅಲ್ವಾ. ಬರೀ ಕಡಲೆಕಾಳು ಸಾರಿಗೆ ಅಂದರೆ ಆಲೂಗಡ್ಡೆ ಹಾಕ್ತಾ ಇರಲಿಲ್ಲ, ಹಾಕಿದ್ರು ಕೂಡ ಬದನೆಕಾಯಿ ಅಂತೂ ಹಾಕ್ತಾನೆ ಇಲ್ಲ. ಈ ಸಲ ಬದನೆಕಾಯಿ ಹಾಕಿ ಮಾಡಬೇಕು ಅಂತ ಆಸೆ ಆಗಿದೆ. ಮೋಸ್ಟ್ಲಿ ನಾಳೆ ಮಾರ್ಕೆಟ್ಗೆ ಹೋಗ್ಬಿಟ್ಟು ಬದನೆಕಾಯಿ ತೊಗೊಂಬಂದು ಅದಕ್ಕೆ ಆಲೂಗಡ್ಡೆ ಬದನೆಕಾಯಿ ಹಾಕಿ ಹುಳಿ ಮಾಡೋಣ, ಚಿಕನ್ ಸಾರು ಥರನೇ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಇವತ್ತು ಮಾಡೋದು ಬೇಡ, ಯಾಕಂದರೆ ಫ್ರೆಶ್ ಆಗಿರೋಂಥ ಬದನೆಕಾಯಿ ಬೇಕು, ಹುಡ್ಕೊಂಡೋಗಿ ತೊಗೊಂಬರ್ಬೇಕಾಗುತ್ತೆ. ಹಂಗಾಗಿ ನಾಳೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಏನಾದರೂ ತಿಳಿ ಸಾಂಬಾರು ಅನ್ನ ಏನಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬೇಗ ಬೇಗ ಫಟಾಫಟ್ ಕೆಲಸ ಮಾಡಿ ಇದೆಲ್ಲ ನೆಲ ಎಲ್ಲ ಕಸ ಗುಡಿಸಿ ನೆಲ ತೊಳೆದು ಬಟ್ಟೆ ಮಡಚಿ ಸ್ನಾನಕ್ಕೆ ಹೋಗಿ ನೆಕ್ಸ್ಟ್ ಅಡುಗೆ ಮಾಡೋದು ಫ್ರೆಂಡ್ಸ್. ಓಕೆನಾ? ಇವತ್ತು ಹಳ್ಳಿಗೆ ಹೋಗಿ ಬಂದಿದ್ದು ವೇಸ್ಟ್ ಆಯಿತು, ಐವತ್ತು ರೂಪಾಯಿ ಸುಮ್ಮನೆ ವೇಸ್ಟು. ಐವತ್ತು ರೂಪಾಯಿ ಬೇಕು ಪೆಟ್ರೋಲು. ಇಲ್ಲಿ ಸಿಟಿಯಲ್ಲಿ ಇರೋದ್ರಿಂದ ಒಂದೊಂದು ರೂಪಾಯಿನೂ ಕೂಡ ಇಂಪಾರ್ಟೆಂಟ್ ಆಗ್ತಾ ಇರುತ್ತೆ, ಏನೋ ಮಾಡೋದಕ್ಕಾಗೋದಿಲ್ಲ. ಓಕೆನಾ? ನೆಕ್ಸ್ಟ್ ಸಿಗ್ತೀನಿ ಫ್ರೆಂಡ್ಸ್.
ಊರಿಗೆ ಹೋಗಿದ್ದೆ ನಾನು ಸೊಸೈಟಿ ಅಕ್ಕಿ ತೊಗೊಂಡು ಬರೋಣ ಅಂತೇಳಿ ಅಲ್ಲಿ ಹೋಗಿದ್ದಂಥದ್ದು ಇಷ್ಟೆಲ್ಲ ನಡೀತು. ಒಂದು ಯಾರೋ ಒಬ್ರು ಹಿಂಗೆ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಆದರೂ ಕೂಡ ಅಲ್ಲಿ ಅಕ್ಕಿ ಕೊಡೋ ಅಂಥವ್ರು ಇನ್ನೂ ಬಂದಿರಲಿಲ್ಲ ಅಂತೇಳಿ ಕಾರಣಾಂತರಗಳಿಂದ ಅವರು ಬಾಗಿಲು ಓಪನ್ ಇಲ್ಲ, ನಾಳೆ ತೆಗ್ದು ತೆಗ್ದು ಗ್ಯಾರಂಟಿ ಬರ್ರಿ ಅಂತ ಹೇಳಿದರು. ಹಾಗಾಗಿ ಮತ್ತೆ ತಿರ್ಗಿ ವಾಪಸ್ ಬಂದಿದ್ದಾಯ್ತು. ನಾನು ಹಳ್ಳಿಗೇನು ಜಾಸ್ತಿ ಹೋಗೋದಿಲ್ಲ, ಹೋದರೆ ಅಕ್ಕಿ ತರೋದಕ್ಕೋಸ್ಕರ ಹೋಗ್ತೀನಿ. ಅಕ್ಕಿನೂ ತೊಗೊಂಡು ಬಂದು ತಿಂತಾಳೆ, ನನ್ನ ಹೆಸ್ರು ಬೇರೆ ಐತೆ ಅನ್ನೋ ಒಂದು ಮೂರು ಜನದ್ದು ಹೆಸ್ರಿದೆ, ಅದರಲ್ಲೂ ಅದರಲ್ಲೂ ಈ ಥರದ್ದೆಲ್ಲ ಇದೆ ಒಂಥರ ವಿಚಿತ್ರವಾಗಿ ಇದು. ಆದರೆ ಅದೆಲ್ಲ ಕ್ಲಿಯರ್ ಆಗಬೇಕು, ನಾನು ಅಕ್ಕಿ ತಗೋಬಾರ್ದು ಅಂದರೆ ನನಗೆ ಡೈವರ್ಸ್ಗೆ ಏನು ಇದೆ ಅಲ್ವಾ, ಅದು ಹಾಕ್ಕೊಂಡಿರೋಂಥದ್ದು ಕ್ಲಿಯರ್ ಆಗಲಿ ಅಂತೇಳಿ ನಾನು ಹೇಳ್ತಾ ಇರೋಂಥದ್ದು. ಡೈವರ್ಸ್ಗೆ ಹಾಕ್ಕೊಂಡಿರೋಂಥದ್ದು ಫುಲ್ ಕ್ಲಿಯರ್ ಆಗಿಬಿಟ್ರೆ ನಮಗೇನು ಬರುತ್ತೋ ಅದನ್ನು ನಮ್ಮ ಅವಾಗ ರೇಷನ್ ಕಾರ್ಡಲ್ಲಿ ಯಾರ್ದು ಹೆಸ್ರು ಇರಬಾರ್ದು ಅಂತ ಏನಿದೆಯಾ ಮನುಷ್ಯಂದು, ಅದು ಇಲ್ದಿದ್ರೂ ಅವಾಗ ನಡೆಯುತ್ತೆ. ಇವಾಗ ಏನೇ ಇದ್ರೂ ಡೈವರ್ಸ್ ಆಗ್ದಲೇ ಇದ್ದರೆ ಇವ್ರ ಮಗಳಿಗೆ ಬರೀ ಮಂತ್ಲಿ ಕೊಡ್ತಾ ಇರೋಂಥದ್ದು ಏನಿಲ್ಲ, ಜೀವನ ಮಾಡ್ತಾ ಇರೋದು ನಾನು ನಾನು ನನ್ನ ಜೀವನ ನಾನೇ ಸಾಗಿಸ್ತಾ ಇರೋಂಥದ್ದು. ನನ್ನ ತವ್ರ ಮನೆಯಿಂದ ನಾನು ರೇಷನ್ ತೊಗೊಂಡು ಬರಬೇಕು, ಇಲ್ಲ ಅಂತಂದ ಕಾಲಕ್ಕಿಲ್ಲ ನಾನು ದುಡಿಬೇಕು, ರಣ ರಣ ನನ್ನ ಮಗಳನ್ನ ನಾನು ಸಾಕಬೇಕು, ನನ್ನ ಜೀವನ ನಾನು ನೋಡ್ಕೋಬೇಕು. ಇಲ್ಲಿ ಯಾರ ಕಡೆಯಿಂದನೂ ನನಗೆ ಈ ಬಾಡಿಗೆ, ಬಂಕ, ಕರೆಂಟ್ ಬಿಲ್ ಇಲ್ಲಿ ಯಾವುದೂ ಒಂದಿಲ್ಲ ಅಂದರೂ ಕೂಡ ಬೀದಿಗೆ ಬಂದು ನಿಂತ್ಕೊತೀವಿ. ಆ ಥರ ಒಂದು ಸಿಚುವೇಶನ್ ಎಲ್ಲ ಇರುತ್ತೆ. ಅಕ್ಕಿ ತೊಗೊಂಡೋಗಿ ತಿಂತಾಳೆ, ಅಕ್ಕಿ ತೊಗೊಂಡೋಗಿ ತಿಂತಾಳೆ, ಹಾಗೆ ಹಿಂಗೆ ಅನ್ನೋದೆಲ್ಲನೂ ಮಾತಿದೆ. ಅಕ್ಕಿ ಇವಾಗ ನಮ್ಮ ರೇಷನ್ ಕಾರ್ಡಿಂದ ತೊಗೊಂಡಿದ್ದೀನಿ. ಇವಾಗ ನಾನು ಯಾರೋ ಒಂದು ಹೆಸ್ರು ಏನಿದೆ ಅದು ಫುಲ್ ಕ್ಲಿಯರ್ ಆಗಿಬಿಡಲಿ, ಅದು ಕೋರ್ಟಲ್ಲಿ ಅದೂ ಆಗ್ತಾಯಿಲ್ಲ ನೀಟಾಗಿ, ಬರೀ ಕೇಸ ಇದು ಮಾಡ್ಕೊಂಡು ಡೈವರ್ಸ್ಕೊಂದು ಹಾಕ್ಕೊಂಡು ಓಡಾಡ್ಕೊಂಡು ಕೂತ್ಕೊಂಡಿದ್ದಾರೆ. ಈ ಥರದ್ದೆಲ್ಲ ಇದೆ, ಹಾಗೆ ಹೀಗೆ ಅಂತೆಲ್ಲ.
ಹಾಗಾಗಿ ನಾನು ಆ ರೇಷನ್ ತರಲೇಬೇಕಾಗುತ್ತೆ, ನಾನು ತೊಗೊಂಡು ಬಂದಿದ್ದೀನಿ. ಅದಕ್ಕೂ ಮೀರಿ ಹೋಗ್ಬಿಟ್ಟು ಹೆಸ್ರು ತೆಗ್ಸೋಣ ಅಂತ ಒಂದು ಐಡಿಯಾ ಅಂತಲೂ ಒಂದು ಥಿಂಕ್ ಇದೆ, ಹೆಸ್ರೇ ಬೇಡ ಅಂತ ಅನ್ಸ್ಕೊಂಡೆಲ್ಲ ಏನಕ್ಕೆ ಆ ಥರ ಅವರು ಒಂದು ಮೂರು ಕೆ ಜಿ ಬರೀ ಒಂದು ಮೂರು ಕೆ ಜಿ ಅಕ್ಕಿ ಸಿಗುತ್ತೆ ಫ್ರೆಂಡ್ಸ್. ಅದಕ್ಕೆ ದೊಡ್ಡ ದೊಡ್ಡ ಮಾತು ಎಂತಂತ ಗೊತ್ತಾ, ತಿನ್ನೋಕ್ಕೆ ಗತಿ ಇಲ್ವೇನೋ, ಅಯ್ಯ ಇವು ಈ ಮನುಷ್ಯಂದ ಮೂರು ಕೆ ಜಿ ಅಕ್ಕಿಯಿಂದಲೇ ನಾವು ಹುಟ್ದಾಗಿಂದನೂ ಬದುಕಿದ್ದೀವೇನೋ ಅನ್ನೋ ಥರ ಎಲ್ಲ ಕೀಳಾಗಿ ಮಾತಾಡ್ತಾರೆ. ಹಾಗಾಗಿ ಇಂಥವೆಲ್ಲ ನಡೀತವೆ. ಅದ್ರ ತಕ್ಕನಾಗೆ ಮತ್ತು ಅವರು ಯಾವ ಥರ ಹೇಳ್ಕೊಂಡಿರ್ತಾರೆ ನೋಡಿ, ಅದೇ ಥರ ಜನಗಳು ಕೂಡ ಬಿಹೇವ್ ಮಾಡ್ತಾರೆ. ಅವರಲ್ಲಿ ಒಳ್ಳೆ ಮನಸ್ಸು ಒಳ್ಳೆತನ ಇದ್ದಿದ್ದರೆ ನಮ್ಮ ಲೈಫಲ್ಲಿ ಈ ಥರ ಎಲ್ಲ ಆಟನೂ ಆಟ ಆಡ್ತಿರ್ಲಿಲ್ಲ. ಈ ಜನಗಳೆಲ್ಲನೂ ಕೂಡ ಇವರೆಲ್ಲ ಮಾಡ್ಬಾರ್ದು ತಪ್ಪು ಮಾಡಿದಾಗ ಅವರೆಲ್ಲ ಬಂದು ಹೇಳಿಲ್ಲ ಕೇಳಿಲ್ಲ ಇವ್ರಿಗೆ ಯಾರನ್ನೂ ಬಂದು ಇವಾಗ ನಮ್ಮನ್ನು ಈ ಮನೆ ಹಿಂಗೆ ಮಾಡೋಕೆ ಹೋಗಿದ್ಯಾ ಹಾಗೆ ಹೀಗೆ ಅಂತ ಮಾತಾಡೋಂಥ ಜನ. ಅವರೆಲ್ಲ ಹೇಳ್ಕೊಡ್ದಲ್ಲೇ ಮಾಡೋದಿಲ್ಲ ಅವರೆಲ್ಲ. ಯಾವತ್ತೂ ಕನಿಕರ ಇಲ್ದಿರೋ ಜನನೇ ಇಂಥ ಜನಗಳ ಮಧ್ಯೆ ನಮ್ಮದು ಒಂದು ಜೀವನ. ನಾನು ಇದನ್ನೆಲ್ಲ ನಿಮ್ಮ ಜೊತೆ ಹೇಳ್ಕೊಳ್ಳೋಂಥದ್ದೇನಿಲ್ಲ. ಸುಮಾರು ತಿನ್ ತಿಂಗಳೇ ಆಗೋಯ್ತು, ಎರಡು ಮೂರು ತಿಂಗಳ ಮೇಲೇ ಆಗೋಯ್ತು. ನಾನು ಈ ಥರದ್ದು ಯಾವುದೇ ಒಂದು ನೋವಿನ ವಿಷಯ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿರಲಿಲ್ಲ. ಈ ಸಲ ಅನಿವಾರ್ಯ ನನಗೂ ಕಿವಿಗೆ ಬಿದ್ದಂಗಾಯ್ತು, ಹೇಳಬೇಕಾಯ್ತು ಅಷ್ಟೇ, ಬಿಟ್ಟರೆ ಇನ್ನೇನಿಲ್ಲ. ನನಗೂ ಕೂಡ ನಾನು ಮನುಷ್ಯತ್ವ ಇರೋಂಥ ಮನಸ್ಸಿರೋದಕ್ಕೇ ನಾವು ಕೂಡ ಇವತ್ತವರೆಗೂ ಕೂಡ ಇನ್ನು ಇಲ್ಲೇ ಬಿದ್ದು ಒದ್ದಾಡ್ತಾ ಇದ್ದೀವಿ. ಇನ್ನು ಈ ಒಂದು ಸರೌಂಡಿಂಗಲ್ಲೇ ನಮ್ಮ ಮಗಳು ಮುಖ ನೋಡ್ಕೊಂಡು, ಅದರಲ್ಲೂ ಮಗಳನ್ನೂ ಕೂಡ ಅಲ್ಲಿ ಅವ್ರ ಕಡೆ ಬಿಟ್ಟು ಹೋಗೋದು ದೊಡ್ಡದೇನಲ್ಲ ಅಂತ ಅನಿಸುತ್ತೆ ಒಂದೊಂದು ಸಲ. ನಾ ಎಲ್ಲ ನಾನು ನನ್ನ ಪಾಡಿಗೆ ನಾನು ಜೀವನ ಮಾಡ್ಕೊಂಡಿರೋಂಥದ್ದು. ಬಟ್ ಆದರೆ ನನಗೆ ನನ್ನ ಮಗಳು ಮುಖ್ಯ ಆಗಿರೋದ್ರಿಂದ ನನ್ನ ಮಗಳು ಲೈಫ್ ಒಂದು ಸೆಟ್ಲಾಗಲಿ, ಅಥವಾ ಈ ಒಂದು ಏನೋ ಒಂದು ಯೋಚನೆಗೆ ನಾವು ಹಿಂಗಿದ್ರು ಅದಕ್ಕೂ ಒಂದು ದೊಡ್ಡದಾಗಿ ಮಾತಾಡ್ತಾರೆ. ಇವ್ರಿಗೆ ಅದೆಲ್ಲ ಇದ್ದಿದ್ದರೆ ಮಕ್ಳ ಮುಖ ನೋಡ್ಕೊಂಡು ನಮ್ಮ ಜೊತೆ ಅಚ್ಚುಕಟ್ಟಾಗಿ ನಮ್ಮ ಲೈಫು ನಮ್ಮ ಜೀವನ ಇಷ್ಟೆಲ್ಲ ಆಗ್ತಾ ಇರಲಿಲ್ಲ, ಅದು ಒಂದು ಒಳ್ಳೆ ರೀತೀಲಿ ಇರ್ಬೋದಾಗಿತ್ತು. ಅದೆಲ್ಲ ಇಲ್ದ ಮೇಲೆ ಇವಾಗ ಅವ್ರಿವ್ರ ಕಡೆಲ್ಲ ಅನ್ನಿಸೋದು, ಆಡ್ಸೋದು, ಹರ್ಟ್ ಮಾಡೋದು. ಈ ನ್ಯಾಯವಾಗಿಲ್ದಲೇ ಇಷ್ಟು ಮಾತಾಡ್ತಾವಲ್ಲ, ನ್ಯಾಯವಾಗಿದ್ದಿದ್ರೆ ಇನ್ನೆಷ್ಟು ಮಾತಾಡಿರೋವು, ಇನ್ನೆಷ್ಟು ಅವತಾರ ಆಡಿರೋವೋ ಗೊತ್ತಿಲ್ಲ. ನನಗಂತೂ ಸುದ್ದಿಗಳಿಗೆಲ್ಲ ಬರ್ದೇ ಇದ್ರೆ ವಾಸಿ ಅಂತ ಹಿಂಗೆ ಕರೆಕ್ಟಾಗಿ ಕನ್ನಡದಲ್ಲೇ ಹೇಳಿರ್ತೀನಿ.
ಫ್ರೆಂಡ್ಸ್ ಏನ್ ಗೊತ್ತಾ, ಇವಾಗ ನಾನು ನಿನ್ನೆ ಮಾಡಿದಂಥ ಬಸ್ಸಾರು ಇನ್ನೂ ಇತ್ತು, ಇವಾಗ ಏನ್ ಬೇರೆ ಮಾಡೋದು ಅಂತ ಹೇಳ್ಬಿಟ್ಟು ಇನ್ನೊಂದು ಕಡಲೆಕಾಯಿ ಸಾಂಬಾರು ಮಾಡೋಣ ಅಂತ ಇದ್ದೆ. ಅದಕ್ಕೆ ನಾನು ಆಲೂಗಡ್ಡೆ ಇಲ್ಲ ಮತ್ತೆ ಫ್ರೆಶ್ ಆಗಿರೋಂಥ ಬದನೆಕಾಯಿ ಇಲ್ಲ, ಅದನ್ನ ಹಾಕಿ ಮಾಡ್ಬೇಕು ಅಂತ ಆಸೆ ಆಗಿದೆ. ಹಂಗಾಗಿ ಇದನ್ನ ನಾಳೆ ಒಂದು ಮಾರ್ಕೆಟಲ್ಲಿ ತಗೊಂಡ್ ಬಂದು ನಾಳೆ ಹೋಗಿ ಮಾರ್ಕೆಟ್ಗೆ ಹೋಗಿ ಆಲೂಗಡ್ಡೆ ಮತ್ತೆ ಬದನೆಕಾಯಿನ ತಗೊಂಡ್ ಬಂದು ಸಾಂಬಾರು ಮಾಡ್ತೀನಿ ಫ್ರೆಂಡ್ಸ್. ನನಗಂತ ಹೇಳ್ತಿದ್ರೆ ಅಲ್ಲಿ ನಗ್ತಾ ಇದ್ದಾಳೆ ಫ್ರೆಂಡ್ಸ್. ನಮ್ಮ ಕುಕ್ಕು ಕುಕ್ಕು ನಗು ಬಂದ್ಬಿಟ್ಟಿದೆ, ಬದನೆಕಾಯಿ ಹಾಕಿ ಸಾಂಬಾರು ಮಾಡ್ತೀನಿ ಅಂತ ತಕ್ಷಣ ಕುಕ್ಕು ನಗು ಬಂದ್ಬಿಟ್ಟಿದೆ. ಈಗ ಬಂದಿಲ್ಲ ಅಂತೆ, ನಗ್ತಾ ಇಲ್ಲ ಅಂತೆ ಫ್ರೆಂಡ್ಸ್. ನಕ್ಕಿದ್ದಾದ್ಮೇಲೆ ಹಂಗೆ ಹೇಳೋದು. ಹ್ಮ್ ಓಕೆ ಫ್ರೆಂಡ್ಸ್, ಇವಾಗ ಬಿಸಿ ಬಿಸಿ ಅನ್ನ ಮಾಡಿದ್ದೀನಿ. ಹಾಗೇನೆ ಇರೋ ಸಾಂಬಾರಿಗೆ ಆ ನನ್ನ ಮಗುಗೆ, ನನ್ನ ಒಂದು ಸಣ್ಣ ಪಾಪು ಮಗು ಐತಲ್ಲ, ಅದು ಮಗುಗೆ ಅನ್ನ ಹಾಕಿ ಸಾರು ಹಾಕಿ ಅದಕ್ಕೆ ಅದೇ ಮಾಡಿದ್ದೆ. ನನ್ನ ಸಣ್ಣ ಪಾಪು ಐತಲ್ಲ, ನನ್ನ ಒಂದು ಕಂದಮ್ಮ, ಆ ಕಂದಮ್ಮ ಉಪ್ಪಿನಕಾಯಿ ಮಾಡಿದೆ. ಆ ಉಪ್ಪಿನಕಾಯಿ ಇದು ನೆಲ್ಲಿಕಾಯಿ, ನೆಲ್ಲಿಕಾಯಿ ಬೆಟ್ಟದ ನೆಲ್ಲಿಕಾಯಿ ಉಪ್ಪಿನಕಾಯಿ ಮಾಡಿದೆ ನನ್ನ ಒಂದು ಸಣ್ಣ ಕಂದಮ್ಮ. ಇದನ್ನ ಆ್ಯಡ್ ಮಾಡಿ ಅದಕ್ಕೆ ಕೊಟ್ಟು ಖಾರ ತಂದಿದ್ದೀನಿ ನೆನ್ಸಿಗೆ, ಅವಳ ಒಂದು ಫೇವ್ರೆಟ್ ಖಾರ, ಅದನ್ನ ಹಾಕಿ ಕೊಡ್ತೀನಿ ಫ್ರೆಂಡ್ಸ್.
ಈ ವಿಡಿಯೋಸ್ ಎಲ್ಲನೂ ಕೂಡ ಮುಂಚೆ ತೆಗೆದು ನಾನು ಎತ್ತಿಟ್ಕೊಂಡಿದ್ದಂಥದ್ದು ಫ್ರೆಂಡ್ಸ್, ಅಂದರೆ ಕ್ಲಿಪ್ಪಿಂಗ್ಸ್ನು. ಆ ಕ್ಲಿಪ್ಪಿಂಗ್ಸು ಮಧ್ಯದಲ್ಲಿ ಇದ್ದಾವೆ. ಬಟ್ ಆದರೆ ನನಗೆ ನಡೆದಿರೋಂಥದ್ದು ಇವತ್ತಿನ ಒಂದು ಹಿಂದಿನ ದಿನ ಈ ವಿಡಿಯೋ ಎಲ್ಲ ತೊಗೊಂಡಿದ್ದಂಥದ್ದು ಇಲ್ಲಿಗೆ ಎರಡು ದಿನದ ಮೂರು ದಿನದ ಇನ್ ಹಿಂದಿನ ವೀಡಿಯೋಸ್ಗಳು ಆ್ಯಡ್ ಆಗಿರೋಂಥದ್ದು. ಹಾಗಾಗಿ ಇದರಲ್ಲಿ ನಾನು ಜೋಶಾಗಿ ಮಾತಾಡಿರ್ಬೋದು ಅಷ್ಟೇ.
ಚಿಕನ್ ಸಾರು ಗ್ರೇಟ್ ಆಗೈತೆ.
ಬಟ್.
ಮೂವತ್ತು ರೂಪಾಯಿ ಕೊಟ್ಟು ತಂದು ನಾನು ಮಾಡಿರಲಿಲ್ಲ, ಗೊತ್ತಾ?
ಹ್ಞೂ.
ಇಪ್ಪತ್ತು ರೂಪಾಯಿ ಆಗಿತ್ತು, ಅದಕ್ಕೆ ತಂದೆ ಫ್ರೆಂಡ್ಸ್. ಏನು ಗೊತ್ತಾ, ಸಬ್ಬಕ್ಸಿ ಅದರ ಕಡಲೆಬೇಳೆಲ್ಲ ಹಾಕಿ ಚೆನ್ನಾಗಿ ಮಾಡಿ ಫ್ರೆಂಡ್ಸ್. ಹುಳು ಉಪ್ಪಿನಕಾಯಿ ಹಾಕಿದ್ದಾಳೆ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿತ್ತಾ. ಇದು ನೋಡ್ತಾ ಇದ್ರೆ ನನಗೆ ಬಾಯಲ್ಲೆಲ್ಲ ನೀರು ಬರ್ತಾ ಇದೆ ಫ್ರೆಂಡ್ಸ್. ಆಹಾ ನಿಜ ಹಾಕ್ಲಾ
ಬರೀ ಹ್ಞೂ, ಹಾಕು.
ಸುಮಾರು ಕ್ಲಿಪ್ಪಿಂಗ್ಸ್ ಇದ್ವಲ್ಲ ಫ್ರೆಂಡ್ಸ್, ಇಂಚೆನೇ ತಗೊಂಡಿದ್ದಂಥ ಕ್ಲಿಪ್ಪಿಂಗ್ಸ್ ಇವೆಲ್ಲ ನಾನು. ಇದ್ರ ಜೊತೆಗೆ ಇವತ್ತು ನೆನ್ನೆ ನಡೆದಿರೋಂಥ ಘಟನೆನ ನಾನು ನೆನ್ನೆ ಹೋದೆ ಸೊಸೈಟಿಗೆ, ಅಲ್ಲಿ ಇಲ್ಲ ಇವತ್ತು ಅಕ್ಕಿ ಕೊಡಲ್ಲ ನಾಳೆ ಕೊಡ್ತೀವಿ ಅಂದರು. ಹಾಗೆ ನೆಕ್ಸ್ಟ್ ಹೋದಾಗ ಅಲ್ಲಿ ಒಬ್ಬರು ಏನೋ ಒಂದು ಮಾತಾಡಿದರು, ಅದೆಲ್ಲ ನಡೆದಿದ್ದಂತ ನಡೀತಲ್ವ, ಅದಕ್ಕಿಂತ ಮುಂಚೆನೇ ತೆಗೆದಿಟ್ಕೊಂಡಿದ್ದಂಥ ಕ್ಲಿಪ್ಪಿಂಗ್ಸ್ ಇದು. ಈ ಕ್ಲಿಪ್ಪಿಂಗ್ಸು ಕೂಡ ಈ ಒಂದು ವಿಡಿಯೋದಲ್ಲಿ ಹಾಕಿದ್ದೀನಿ. ಬಟ್ ಆದರೆ ಒಂದು ಕಡೆ ಒಂದು ಕಡೆ ಬೇಜಾರಲ್ಲಿ ಇದ್ದೀನಿ.
ಫ್ರೆಂಡ್ಸ್. ಸಾಯಂಕಾಲದ ಮೇಲೆ ನಾನು ಸ್ನಾನ ಮಾಡಿರೋದ್ರಿಂದ ಇವಾಗ ಕಾಫಿ ಮಾಡ್ತಾ ಇದ್ದೀನಿ. ಆಗಲೇ ಟೀ ಕುಡಿದ್ವಿ, ಸ್ನ್ಯಾಕ್ಸ್ ಏನು ತಿಂದ್ವಿ ಸಾಯಂಕಾಲ ಊಟ ಆದಮೇಲೆ ಕಾಫಿ ಕುಡಿದ್ವಿ.
ಚಕ್ಲಿ ಕೋಳ್ಬಳೆ.
ಟೀ ಟೀ ಹಾಂ, ಮಧ್ಯಾಹ್ನ ಊಟ ಹಾಕಿಂತ ಮುಂಚೆ.
ಹೌದಾ?
ಹ್ಞೂ, ಊಟ ಮಾಡೋಕ್ಕಿಂತ ಮುಂಚೆ ಲೇಟ್ ಆಗುತ್ತೆ ಅಂತಾನೆ ನಾನು ತಂದಿದ್ದೆ.
ಹ್ಞೂ
ಎರಡು ಚಕ್ಲಿ ಎರಡು ಕೊಡ್ಬೇಡ, ಆಶೆಗೆ ಒಂದು ನಂಗೆ ಅಲ್ಲ, ಚಕ್ಲಿ ಆಶೆಗೊಂದು ಕೊಡ್ಬೇಡ ನಂಗೂ ಕೂಡ, ಚಕ್ಲಿ ಒಂದು ಕೊಡ್ಬೇಡ ನನಗೆ. ಫ್ರಿಜ್ಜಲ್ಲಿ ಮೋಸ್ಟ್ಲಿ ಇದಿರ್ಬೇಕು ರಘು ಕಾಫಿ ಪೌಡ್ರು.
ಹ್ಞೂ.
ಇಲ್ಲ, ಇಲ್ಲಿ ಇದೆ ಒಂದು, ಇನ್ನೊಂದು ಇರ್ಬೋದು ನೋಡು.
ಫ್ರಿಡ್ಜಲ್ಲಿ ಇಡಲ್ವಲ್ಲ ನಾವು?
ಒಂದೇ ಇದೆ ಅಲ್ಲ,
ಅದೇ ಅರ್ಧ ಐತೆ, ಅರ್ಧ ಅರ್ಧ ಮಿಕ್ಸ್ ಇರೋದು. ಎಷ್ಟೊಂದೈತೆ?
ಆಯ್ತಾ?
ಹ್ಞೂ, ನೋಡು, ಮೂರು ಪಾಕೆಟ್ ಇದಾವೆ.
ಅದೇ ಸ್ವಲ್ಪ ಸ್ವಲ್ಪ ನೋಡಿ, ಇವಾಗ ಒಂದೇ ಒಂದು ಪ್ಯಾಕೆಟ್ ಇತ್ತು, ಇವೆಲ್ಲ ಹಾಕ್ಬಿಟ್ಟು ಒಂದು ಮಾಡ್ಬಿಡ್ತೀನಿ. ಒಂದೇ ಒಂದು ಆಗಲ್ಲ ಫ್ರೆಂಡ್ಸ್.
ಒಂದೇ ಇರೋದಾ?
ಹ್ಞೂ, ಒಂದೇ ಇರೋದು. ಮೂರು ಇದ್ವೇನ ಹಾಕಿದೆ, ಒಂದೇ ಒಂದಾದರೆ ಆಗೋದು.
ಹ್ಞೂ.
ಸ್ಟ್ರಾಂಗ್ ಇಲ್ಲ ಕಾಫಿನೇ ಕುಡಿಯೋಕ್ಕಲ್ಲ. ಇದ್ರ ಜೊತೆಗೆ ಕೆಲವೊಂದು ಟೈಮಲ್ಲಿ ಹಾಕುವಾಗ ಮಿಕ್ಕಿರ್ತಿ ಇಷ್ಟಿಷ್ಟು ಇಷ್ಟು ಎತ್ತಿಟ್ಟಿರ್ತೀನಿ, ಅದೆಲ್ಲ ಹಾಕ್ಬಿಟ್ಟು ಇವಾಗ ಕುಡಿಯೋದು. ಹಾಗೆ ಯಾರು ಕೂಡ ಒಂದು ಟೈಮಲ್ಲಿ ನನಗೆ ಯಾರು ಕೂಡ ನೀನು ಹೆಂಗಿದ್ಯಾ, ಏನು ಎತ್ತ, ನಿನ್ಗೆ ಯಾರು ಅನ್ಯಾಯ ಮಾಡಿದರು, ಮೋಸ ಮಾಡಿದರು, ನಿನ್ನ ಗೋಳೇನು, ನಿನ್ನ ಸಂಕಟ ಏನು, ನೀನು ಯಾಕೆ ಹಿಂಗಿರ್ತೀಯ, ನೀನು ಉಂಡ ತಿಂದ ಬಿಟ್ಟ ಬದುಕಿದ್ಯಾ ಸತ್ತಿದ್ಯಾ ಅಂತ ಯಾರೂ ಕೇಳೋಕ್ಕೆ ಬರಲಿಲ್ಲ. ಮನೆ ಬಿದ್ದಾಗೂ ಕೂಡ ನಿನ್ನ ಮನೆ ಬಿದ್ದೋಗೈತೆ ಅಂತ ಗೊತ್ತಾಗಿಲ್ಲ ಫ್ರೆಂಡ್ಸ್. ನಿಜವಾಗ್ಲೂ ಹೇಳ್ತೀನಿ, ನಾನು ಆ ಮನೆ ಬಿದ್ದೋದಾಗ ಸುಮಾರು ಎರಡರಿಂದ ಮೂರು ತಿಂಗಳು ಅದರಲ್ಲೇ ನಾನು ವಾಸ ಮಾಡಿದ್ದೀನಿ, ಅದು ಯಾರಿಗೂ ಗೊತ್ತಿಲ್ಲ. ಅದಾದಮೇಲೆ ಹಿಂಗೆ ಇದ್ರೆ ಆಗೋದಿಲ್ಲ, ಯಾರು ಬಂದು ಕೇಳ್ತಾ ಇಲ್ಲ. ಎಲ್ಲ ಸುತ್ತ ಇರೋ ಸಂಬಂಧಿಕರು ಕಾಟ ಕೊಡ್ತಾ ಇರೋಂಥ ಸಂಬಂಧಿಕರು ಬೇಜಾನಿದೆ ಅಲ್ಲಿ ಕತೆ ಹೇಳೋಕ್ಕೋದ್ರೆ. ಬಟ್ ಆದರೆ ಅಲ್ಲಿ ನಾನು ಅಲ್ಲಿ ನೋವು ಅನುಭವಿಸ್ತಾ ಇದ್ದೀನಿ, ಯಾರು ಅವಾಗ ಕೇಳಿಲ್ಲ. ಇವತ್ತು ವೀಡಿಯೋ ಮಾಡೋದ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ ಅಂತಂದರೆ ನಾನು ಏನು ಅಂಥದ್ದು ಮಾಡಬಾರ್ದೇನೋ ವೀಡಿಯೋ ಮಾಡ್ತಾ ಇದ್ದೀನ, ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ ನೀವು. ನಾನು ಮಾಡಬಾರ್ದೇನೋ ವೀಡಿಯೋ ಮಾಡ್ತಾ ಇದ್ದೀನ, ಯಾರು ಮಾಡೋದೇನೋ ಮಾಡ್ತಾ ಇದ್ದೀನ, ಇದನ್ನ ಹೇಳಿ ನೀವೇನೆ, ಇದು ಎಲ್ಲಿದೆ ನ್ಯಾಯ ಅನ್ನೋದು ಎಲ್ಲಿದೆ ಅಂತ ನಂಗಂತೂ ಗೊತ್ತಾಗ್ತಾ ಇಲ್ಲ. ನಾವು ಬದುಕ್ತೀವಿ ಅಂದ್ರೆ ನಮ್ಗೆ ಬದುಕಕ್ಕೆ ಬಿಡ್ತಾಯಿಲ್ಲ. ನಾವು ನರಕದಾಗಿದ್ರೆ ಮಾತ್ರ ಯಾವ ಮನುಷ್ಯನಲ್ಲಿ ಅಡ್ರೆಸ್ ಇರೋದಿಲ್ಲ. ಇವಾಗಂತೂ ನನ್ನ ಮೇಲೆ ತಪ್ಪೋರ್ಸೋದಕ್ಕೆ ಅಲ್ಲಲ್ಲಲ್ಲ ರೋಡ್ನಾಗ ಅಲ್ಲಲ್ಲೇ ಸಾಯ್ತಾ ಇರ್ತಾರೆ. ನೋಡ್ರಿ ಇವಳಿಗೆ ಎಷ್ಟೈತೆ ಅಹಂಕಾರ, ಇವ್ ನೋಡ್ರಿ ಹಿಂಗೆ ಹಾಗೆ ಅಂತೇಳಿ ತೋರ್ಸೋದಕ್ಕೆ. ಇದಕ್ಕೆ ನಾನೇನು ಉತ್ತರ ಕೊಡೋಕ್ಕಲ್ಲ. ನಾನು ಕರೆಕ್ಟಾಗಿದ್ದೀನಿ, ನಾನು ಪರ್ಫೆಕ್ಟಾಗಿದ್ದೀನಿ. ನಾನು ನನ್ನ ಆತ್ಮ ಸಾಕ್ಷಿಗೆ, ನನ್ನ ಒಂದು ಕೆಲಸಕ್ಕೆ, ನನ್ನ ಒಂದು ಏನು ನಾನು ದುಡುವಾಗ ನಾನು ನಂಬಿರೋ ಅಂಥದ್ದು ನನ್ನ ನನ್ನ ಆತ್ಮವಿಶ್ವಾಸ, ನಾನು ಮಾಡೋ ಕೆಲಸ, ನಾನು ನನ್ನ ಮಗಳು ಅಷ್ಟು ಬಿಟ್ಟರೆ, ನನ್ನ ಜೀವನ ಬಿಟ್ಟರೆ ನಾನು ಇನ್ನೊಬ್ಬರಿಗೆ ನಾನು ಎದುರ ಅಂಥದ್ದು ಕೆಲಸ ನಾನು ಮಾಡೋಕ್ಕೆ ಹೋಗೋದಿಲ್ಲ, ಎದುರಂಥ ಕೆಲಸ ಮಾಡೋದಕ್ಕೂ ಹೋಗೋದಿಲ್ಲ. ಹಂಗಿರುವಾಗ ಈಗ ಬಂದ್ಬಿಟ್ಟು ಸುಮ್ಮನೆ ಬಂದು ನನ್ನ ತಪ್ಪನ್ನ ಹುಡುಕಿ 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 ಮಾಡೋಂಥರ ನನ್ನ ಲೈಫಲ್ಲಿ ನಾನು ಬಿಟ್ಕೊಳಕ್ಕೂ ಹೋಗೋದಿಲ್ಲ, ಗೊತ್ತಾಯ್ತಾ? ತಪ್ಪು ಅಂತಂದರೆ ಮನುಷ್ಯ ತಪ್ಪು ಸಹಜವಾಗಿ ಮಾಡೇ ಮಾಡ್ತಾನೆ. ಎಲ್ಲ ಮನುಷ್ಯನ ತಪ್ಪು ಮಾಡ್ತಾನೆ, ಅದನ್ನ ತಿದ್ಕೊಂಡು ನಡಿಬೇಕು. ಆ ಮನುಷ್ಯ ತಪ್ಪು ಅಂತ ಬೆಟ್ಟು ಮಾಡಿ ತೋರ್ಸಂಥ ಮನುಷ್ಯ ದೊಡ್ಡದಾಗೆ ತಪ್ಪು ಮಾಡಿರ್ತಾನೆ. ಆ ಮನುಷ್ಯ ಅವಂದು ಬಿಟ್ಬಿಟ್ಟು ನನ್ನ ನನ್ನ ತಟ್ಟೆಯಲ್ಲಿ ಬಿದ್ದಿರೋ ನೊಣ ಹುಡ್ಕಕ್ಕೆ ಬರ್ತಾನೆ, ಅವ್ನ ತಟ್ಟೆ ಒಳಗೆ ಹೆಗ್ಣನೇ ಬಿದ್ದಿರುತ್ತೆ. ಇಂಥ ಮನುಷ್ಯ ಸಾವಾಸ ನಾನು ಯಾವತ್ತೂ ಬಿಟ್ಟಾಕ್ಬಿಟ್ಟಿದ್ದೀನಿ, ಮೈಂಡಿಂದ ಮನಸ್ಸಿಂದ ಬಿಟ್ಟಾಕ್ಬಿಟ್ಟಿದ್ದೀನಿ. ಏನಿದ್ರು ನನ್ನ ಒಂದು ಅಸ್ಥಿ ಪಂಜರ ಇರೋದು. ಬಟ್ ಇದೇ ಈ ಜೀವ ದೇಹ ಇದೆ ಅಷ್ಟೇ, ಮಾತಾಡ್ತಾ ಇದೆ, ಉಣ್ತಾ ಇದೆ, ಬಿಟ್ಟರೆ ಇಲ್ಲಿ ಯಾವುದೇ ಒಂದು ಏನು ಉಳ್ಕೊಂಡಿಲ್ಲ ಯಾರ್ದು, ಆಯ್ತಾ? ಹಿಂಗಿರುವಾಗ ಬಂದು ತುಂಬ ಟಾರ್ಚರು, ಬೇರೆಯವ್ರ ಕಡೆಯಿಂದ ಮಾತುಗಳು ಕೇಳಿಸೋದು, ಬೇರೆಯವ್ರ ಕಡೆಯಿಂದ ಅನ್ಸೋದು. ಇವತ್ತು ಬರ್ತಾಳೆ ಅಕ್ಕಿ ತಗೊಳೋದಕ್ಕೆ, ಇವಳನ್ನ ಹಿಂಗೆ ಅನ್ರಿ, ಇವಳಿಗೆ ಹರ್ಟ್ ಮಾಡ್ರಿ. ಹಾಂ, ನಾನಂತವನ್ನೆಲ್ಲ ಸಾಕಷ್ಟು ಇಗ್ನೋರ್ ಮಾಡಿದ್ದೀನಿ. ಅವರು ಅವ್ರಿಗೆ ಹೇಳೋಷ್ಟು ಹೇಳಿದ್ದೀನಿ, ಅವ್ರಿಗೆ ಗೊತ್ತಿದ್ದು ನಾವು ಮಾಡ್ತಾರಲ್ಲ ಅಂಥವ್ರಿಗೆ ನಾವೇನು ಹೇಳೋದಕ್ಕಾಗೋದಿಲ್ಲ. ಅದಕ್ಕೋಸ್ಕರ ನಾನು ನಿನ್ನೆ ಒಂದು ಆ ಟೆನ್ಷನಲ್ಲಿ ಆ ಇದರಲ್ಲಿ ನಾನು ನನಗೆ ಎಕ್ಸೈಟ್ ಆಗಿದೆ. ನನಗೆ ಸುಮ್ಮ ಸುಮ್ಮನೆ ಒಂದು ಮಾತು ಕೇಳಬೇಕು ಅಂದ್ರೆ ಆಗಲ್ಲ. ನಾನು ಕಷ್ಟ ಅಂತ ಅಳ್ಬೇಕಾರೆ ಕರಿಬೇಕಾರೆ ನಾನು ನನ್ನ ಮಗಳು ಪಾಡು ಎಂತೆಂಥ ಪಾಡು ಪಟ್ಟಿದ್ದೀನಿ, ಆ ಭಗವಂತಂಗೆ ಗೊತ್ತು, ನನಗೆ ಮಾತ್ರ ಗೊತ್ತು, ನನ್ನ ಮಗಳಿಗೆ ಗೊತ್ತು, ನನ್ನ ಮಗಳು ನಾನು ಹೆಂಗೆ ಕಾಪಾಡ್ಕೊಂಡಿದ್ದೀನಿ ಅನ್ನೋದು ನನಗೆ ಗೊತ್ತು. ಈ ಜೀವನ ನಾನು ಹೆಂಗೆ ಸಾಗಿಸ್ತಾ ಇದ್ದೀನಿ, ನಾನು ಆಗೋದಕ್ಕೆ ಇಷ್ಟೊಂದು ದೊಡ್ಡ ಧೈರ್ಯ ಮಾಡಿ ನಾನು ಈ ಜೀವನದಲ್ಲಿ ನಾನು ಈ ಒಂದು ಭೂಮಿ ಮೇಲೆ ಇಂಥ ಒಂದು ಧೈರ್ಯ ಮಾಡ್ಕೊಂಡು ಬದುಕ್ತಾ ಇದ್ದೀನೇನೋ ಅನ್ನೋವಂಥದ್ದು, ನಾನು ಆಗೋದಕ್ಕೇನೋ ಅಂತ ನನ್ನ ಮಂಡಿ ಧೈರ್ಯ ಮಾಡ್ಕೊಂಡು ನಾನು ಮಂಡಿನೇನೋ ಅಂತ ಅನ್ನೋ ಥರ ಅನಿಸುತ್ತೆ. ಬಟ್ ಆದರೆ ಅವತ್ತು ಯಾರೂ ಇರಲಿಲ್ಲ. ನಾನು ಅಳ್ಬೇಕಾದ್ರೆ, ನನ್ನ ಮಗಳು ಅಳ್ಬೇಕಾದ್ರೆ, ನಮ್ಗೆ ಉಣ್ಣ ಉಣ್ಣುವಾಗ ತಿನ್ನುವಾಗ ನಾವು ನರ್ಕ ಅನುಭವಿಸುವಾಗ ಯಾರೂ ಇರಲಿಲ್ಲ. ಇವತ್ತು ಬಂದ್ಬಿಟ್ಟು ವೀಡಿಯೋ ಮಾಡೋದ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ ಆ ಮನುಷ್ಯ. ಅದಕ್ಕೋಸ್ಕರ ಬೇಜಾರಾಯಿತು ಅಷ್ಟೇ ಫ್ರೆಂಡ್ಸ್. ಅದಕ್ಕೋಸ್ಕರ ನಾನು ಮಾತಾಡಿದ್ದು, ಇನ್ನೇನು ಅಲ್ಲ, ಎಕ್ಸೈಟಾಗಿ ಮಾತಾಡಿದೆ, ಸ್ವಲ್ಪ ವಾಯ್ಸ್ ಓವರ್ ಆಯಿತು. ಅದಕ್ಕೋಸ್ಕರ ನನಗೆ ನನ್ನ ಒಂದು ವ್ಯೂವರ್ಸ್ಗೆ, ನನ್ನ ಒಂದು ಸಬ್ಸ್ಕ್ರೈಬರ್ಸ್ಗೆ ನಾನು ಸಾರಿ ಕೇಳ್ತೀನಿ ಫ್ರೆಂಡ್ಸ್. ನಿಮ್ಗೇನಾದರೂ ಸ್ವಲ್ಪ ಏನಾದರೂ ನಿಮ್ಗೇನಾದರೂ ಬೇಜಾರು ಅನಿಸಿದ್ರೆ ಸಾರಿ. ಬಟ್ ಆದರೆ ನನ್ನ ನನ್ನ ಒಂದು ಅಪ್ಡೇಟ್ ಕೊಡಬೇಕಾಗಿತ್ತು, ನನ್ನ ಒಂದು ನೋವು ನೋವು ನಲಿವು ಎಲ್ಲನೂ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ ಡೈಲಿ ವ್ಲಾಗಲ್ಲಿ ಹಾಗಂತ. ಓಕೆ ಫ್ರೆಂಡ್ಸ್, ಹಾಗೆ ನಾನು ತುಂಬಾ ಸಾಯಂಕಾಲ ಅಂದರೆ ಸಂಜೆ ಅಂದರೆ ರಾತ್ರಿ ಆಗೋಗ್ಬಿಟ್ಟಿದೆ. ರಾತ್ರಿ ಅಂತಂದರೆ ಸುಮಾರು ಎಂಟು ಎಂಟೂವರೆ ಆಗೋಗಿದೆ. ಆ ಟೈಮಲ್ಲಿ ನಾನು ಹೇ ತಲೆ ಹೆಡ್ ಸ್ನಾನ ಮಾಡ್ಕೊಂಡಿದ್ದೀನಿ, ಹೇರ್ ಹೇರ್ನ ವಾಶ್ ಮಾಡ್ಕೊಂಡಿದ್ದೀನಿ. ಹಾಗಾಗಿ ಕೂದಲೆಲ್ಲ ಹಸಿ ಹಸಿ ಇದ್ದಾವೆ, ತಲೆ ಒಣಸ್ಕೋಬೇಕು, ಇಲ್ಲಾಂದರೆ ನನಗೆ ಹೆಡ್ಡೇಕ್ ಬಂದ್ಬಿಡುತ್ತೆ ಬಿಸಿಲು ಬಿದ್ದಿಲ್ಲ ಅಂತಂದರೆ.
ಬಿಸಿಲು ನನಗಂತೂ ತುಂಬಾ ಮುಖ್ಯ. ತಲೆ ಸ್ನಾನ ಮಾಡಿದೆ ಅಂತಂದರೆ ಇಮಿಡಿಯೇಟ್ಲಾಗಿ ನಾನು ಬಿಸಿಲನ್ನ ಕಾಯಿಸ್ಕೋಬೇಕು, ಇಲ್ಲ ಅಂತಂದರೆ ಲೈಟಾಗಿ ಚಿಟ ಚಿಟ ಅನ್ನೋದು ಸ್ಟಾರ್ಟ್ ಆಗಿಬಿಡುತ್ತೆ. ಹಾಗಾಗಿ ಇವಾಗ ನಾನು ಸಾಯಂಕಾಲದಂಗೆ ನಾನು ದೋಸೆ ಮಾಡಿ ಮೊಟ್ಟೆ ಸಾಂಬಾರು ಮಾಡಿ ನನ್ನ ಮಗಳಿಗೆ ಊಟ ಕೊಟ್ಟಿದ್ದಂಥದ್ದು, ನಾನು ಊಟ ಮಾಡಿದಂಥದ್ದು. ಅವಾಗ ಮೂರು ಮೂರುವರೆ ಆಗೋಗಿತ್ತು, ಇನ್ನೂ ಹೊಟ್ಟೆ ಹಸಿವು ಆಗಿಲ್ಲ. ಇವತ್ತಿನ ಒಂದು ವಿಡಿಯೋ ಇಷ್ಟೇ. ಈ ವಿಡಿಯೋ ನಿಮಗೆ ಹೇಗೆ ಅನಿಸ್ತು ಅನ್ನೋದನ್ನು ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ ಅಂತ ನಾನು ಈ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಸ್ವಲ್ಪ ಸ್ವಲ್ಪ ಇಷ್ಟ ಇದೆ, ದಯವಿಟ್ಟು ಲೈಕ್ ಕೊಡಿ, ಲೈಕ್ ಕೊಡಿ. ತುಂಬ ಜನ ನೋಡ್ತೀರಾ, ನೋಡಿ ಲೈಕ್ ಕೊಡೋದಿಲ್ಲ. ಪ್ಲೀಸ್ ಲೈಕ್ ಕೊಡಿ. ಲೈಕ್ ಕೊಟ್ಟರೆ ನನಗೂ ಕೂಡ ಮೋಟಿವೇಶನ್, ನನಗೂ ಕೂಡ ಹುಮ್ಮಸ್ ಬರುತ್ತೆ, ಮೋಟಿವೇಶನ್ ಸಿಕ್ಕಂಗಾಗುತ್ತೆ. ನಾನು ಕೂಡ ವ್ಲಾಗ್ ಮಾಡ್ತೀನಿ, ನನ್ನನ್ನು ಕೂಡ ಇಷ್ಟಪಡೋರಿದ್ದಾರೆ, ನನ್ನ ಒಂದು ಮಾತನ್ನ ಕೇಳೋರಿದ್ದಾರೆ, ನಾನು ಅವ್ರ ಜೊತೆ ನಾನು ಕನೆಕ್ಟ್ ಆಗಿದ್ದೀನಿ, ನನ್ನ ಜೊತೆ ಅವ್ರು ಕನೆಕ್ಟ್ ಆಗಿದ್ದಾರೆ ಅನ್ನೋದು ನನಗೂ ಕೂಡ ಮೋಟಿವೇಶನ್ ಸಿಕ್ಕಂಗಾಗುತ್ತೆ. ಪ್ಲೀಸ್ ಲೈಕ್ ಕೊಟ್ಟು ನೋಡಿ ಅಂತ ಕೇಳ್ಕೊಂತ ಈ ವಿಡಿಯೋನ ಹೀಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ನೋಡಿ, ಅವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, okay, take care, bye, love you all.